ಎಲ್ರಿಗೂ ನಮಸ್ಕಾರ. ಇವತ್ತು ನಾನೊಂದು ಅದೃಷ್ಟವಂತ, ನಮ್ಮ ಸರ್ ಅವರು ವಿಡಿಯೋ ಮಾಡಕ್ ಬಂದಿದ್ದೀನಿ ಅಂತ. ನಾನು ಪ್ರೊಫೆಸರ್ ಆಗಿ, ಡೀನ್ ಆಗಿ, ಅವರು ನೂರಾರು ಜನ, ಸಾವಿರಾರು ಜನ ವಿದ್ಯಾರ್ಥಿಗಳು ಅವರಿಂದ ಇವತ್ತು ಬೆಳಕು ಪಡೆದಿದ್ದಾರೆ. ಅದು ನಾನು ಒಬ್ಬ ಅಂತ ನೇರವಾಗಿ ಇಷ್ಟಪಡ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಹರ್ಷ ಅವರೇ, ನಮಸ್ಕಾರ.
ನಿಮ್ಮ ಹೆಸರು?
ನಾನು BK ಶ್ರೀಧರ್ ಅಂತ.
ಸತೀಶ BK Bidrahalli. ಶ್ರೀಧರ್ ಬ್ರದರ್ ನಾನು.
16 ಎಕರೆನಲ್ಲಿ ಎಲ್ಲಾ ತರದ ಬೆಳೆನೂ ಬೆಳಿತೀವಿ. ಡ್ರಿಪ್ ಇರಿಗೇಷನ್ ಮಾಡ್ಕೊಂಡು ಹಿಪ್ಪನೇರಳೆ ರೇಷ್ಮೆ ಹುಳು ಸಾಕ್ತಿದೀವಿ. ಕದ್ದು ನೀರಾವರಿ, ಭತ್ತ, ಕಬ್ಬು, ಬಾಳೆ, ತೆಂಗು ಎಲ್ಲ ಇದೆ. ಮೆಥಡ್ ಅಂತ ಅಂದ್ರೆ ದಿವಸಕ್ಕೆ 8 ಸತಿ ಸೊಪ್ಪು ಹಾಕೋದು, ಸೊಪ್ಪನ್ನ ಕತ್ತರಿಸ್ ಹಾಕೋದು, ಸೊಪ್ಪನ್ನ ಬಿಡ್ಸ್ ಹಾಕೋದು. ಸಿಕ್ಕಾಪಟ್ಟೆ ಲಾಸ್ ಆದ್ರಿಂದ ನಿಲ್ಲಿಸ್ಬಿಟ್ವಿ. ಈಗ ಮತ್ತೆ ನಾವೀಗ 2020ರಿಂದ ಶುರು ಮಾಡಿದ್ವಿ. ಅಡಾಪ್ಟೆಡ್ ಶೂಟ್ ರೇರಿಂಗ್ ಟೆಕ್ನಿಕ್ ಅಂತ ಹೇಳ್ಬಿಟ್ಟು. ಶೂಟ್ ರೇರಿಂಗ್ ಟೆಕ್ನಿಕ್ ಅಂತ ಹೇಳಿದ್ರೆ ಸೊಪ್ಪು ಬಿಡಿಸೋ ಅವಶ್ಯಕತೆ ಇಲ್ಲ. ಸಾಮಾನ್ಯವಾಗಿ ರೈತರುಗಳು ಏನ್ ಮಾಡ್ತಾರೆ, ಡಿಪಾರ್ಟ್ಮೆಂಟ್ ಇಂದ ಸಾಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸಬ್ಸಿಡಿ ಸಿಗುತ್ತೆ ಅನ್ನೋ ಇದ್ರ ದಿಕ್ಕಾಪಾಲಾಗಿ ಇದು ಸ್ಟ್ಯಾಂಡ್ ಮಾಡೋದಕ್ಕೆ, ಹುಳು ಮನೆ ಕಟ್ಟೋದಕ್ಕೆಲ್ಲ ದಿಕ್ಕಾಪಾಲ ಖರ್ಚು ಮಾಡ್ತಾರೆ.
ಸಬ್ಸಿಡಿ ಸಿಗುತ್ತೆ.
ಒಂದು ಸೆರಿಕಲ್ಚರ್ ಸಿಲ್ಕ್ ವರ್ಮ್ ರೇರಿಂಗ್ ಮನೆ ಕಟ್ಟಬೇಕು ಅಂದ್ರೆ 13ರಿಂದ 14 ಲಕ್ಷ ರೂಪಾಯಿ ಬೇಕು.
ನಿಜ ಸರ್.
ಸಬ್ಸಿಡಿ ಸಿಗೋದು ನಮ್ಗೆ ಎಷ್ಟು? 3 ಲಕ್ಷ. ನಮ್ಮ ಹತ್ರ ಇರೋ ಸಲಕರಣೆಗಳೇನೆ ತಗೊಂಡ್ಬಂದು ಇಲ್ಲಿ ನೋಡಿ, ಇಲ್ಲಿ ಬೊಂಬಿದೆ, ಕುರಿ ಇದೆ.
ಹೌದು ಖಂಡಿತ.
ಈ 12 ಕಂಬದ ತೊಟ್ಟಿ ಮನೆಯಲ್ಲಿ ಸುತ್ತಾಗ್ಲೂ ನಾವೇ ಇದನ್ನೆಲ್ಲ ಸ್ಟ್ಯಾಂಡ್ ಅಂಡ್ ಪ್ರಿಪೇರ್ ಮಾಡಿದ್ವಿ. 10,000ಕ್ಕೆ 10ರಿಂದ 12,000 ರೂಪಾಯಿನಲ್ಲಿ ನಮ್ಗೆ ಏನ್ ಬೇಕು ಅಷ್ಟನ್ನು ರೆಡಿ ಮಾಡ್ಕೊಂಡಿದ್ವಿ. ನಾವೆಲ್ಲ ಟ್ರೈನಿಂಗ್ ತಗೊಂಡಿದೀವಿ. ನಾನು ಇಂಜಿನಿಯರಿಂಗ್ ಓದ್ತಿದ್ದಾಗ್ಲೂ ಮೈಸೂರು CSRTI ಇದೆಯಲ್ಲ, ಶ್ರೀರಾಮ್ಪುರದಲ್ಲಿ, ಅಲ್ಲಿ 6 ತಿಂಗಳು ಟ್ರೈನಿಂಗ್ ತಗೊಂಡೆ.
ಹೌದು, ಶ್ರೀರಾಮ್ಪುರ. Yes sir.
So ಅದರಿಂದ ನಮಗೆ ಕಾನ್ಫಿಡೆನ್ಸ್ ತುಂಬಾ ಇದೆ, ನಾವೇ ಚಾಕಿ ಕಟ್ತೀವಿ. ಫೇಲ್ಯೂರ್ ಅನ್ನೋದಿಲ್ಲ. ಈಗ ಶೂಟ್ ರೇರಿಂಗ್ ಬಂದ್ಮೇಲೆ ಕ್ರಾಪ್ ಫೇಲ್ಯೂರ್ ಅಂತ ಇಲ್ಲ, ಈಲ್ಡ್ ವೇರಿ ಆಗ್ಬೋದು ಅಷ್ಟೇ. ನಾವು 35 ಕ್ವಿಂಟಾಲ್ ಎಕ್ಸಾಕ್ಟ್ ಆಗಿ ಬೆಳೆದ್ವಿ ಅಂದ್ರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಿಜವಾಗ್ಲೂ ನಾನೊಂದು ಅದೃಷ್ಟವಂತ, ನಮ್ಮ ಸರ್ ಅವರು ವಿಡಿಯೋ ಮಾಡಕ್ ಬಂದಿದ್ದೀನಿ ಅಂತ ನಾನು ಆಶ್ಚರ್ಯ ಪಡ್ಬೇಕು. ಯಾಕಂದ್ರೆ ನಾನು ಅನ್ಕೊಂಡಿದ್ದಿಲ್ಲ. ನಾವು ಸಾಧನೆ ಒಂದು ಕಾಲೇಜಲ್ಲಿ ಪ್ರೊಫೆಸರ್ ಆಗಿ, ಡೀನ್ ಆಗಿ, ಅವರು ನೂರಾರು ಜನ, ಸಾವಿರಾರು ಜನ ವಿದ್ಯಾರ್ಥಿಗಳು ಅವರಿಂದ ಇವತ್ತು ಬೆಳಕು ಪಡೆದಿದ್ದಾರೆ. ಅದು ನಾನು ಒಬ್ಬ ಅಂತ ನೇರವಾಗಿ ಇಷ್ಟಪಡ್ತೀನಿ. ಅದು ಮನಸ್ಸು ತುಂಬಾ ತುಂಬಿಕೊಂಡಿದೆ. ಇವತ್ತು ಅವ್ರು ಮಾಡಿರೋ ಸಾಧನೆ, ಈ ಸಣ್ಣ ಸಣ್ಣ ವಿಧಾನಗಳು ಕೂಡ ನೂರಾರು ಜನ ರೈತರಿಗೆ ಬೆಳಕಾಗುತ್ತೆ ಅಂತ ಹೇಳ್ತೀನಿ. ನೇರವಾಗಿ ನಾನು ಹೇಳೋ ಬದಲು ಅವ್ರ ಮುಖಾಂತರನೇ ಪರಿಚಯ ಮಾಡ್ಕೊಂಡು ನಾನು ಈ ವಿಡಿಯೋನ ಮುಂದುವರಿತೀನಿ ಅಂತ ಹೇಳ್ತಾ, ಸರ್ ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಹರ್ಷ ಅವರೇ, ನಮಸ್ಕಾರ.
ನಿಮ್ಮ ಹೆಸರು?
ನಾನು BK ಶ್ರೀಧರ್ ಅಂತ.
ಸರ್, ನಿಮ್ಮ ಊರು?
ಇಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಬಿದರಹಳ್ಳಿ ಅಂತ ಗ್ರಾಮ.
Okay sir.
ಇದು ನಮ್ಮ ನೇಟಿವ್ ಪ್ಲೇಸು.
ಸರ್, ನಿಮ್ಮ ಹೆಸರು?
ಸತೀಶ BK Bidrahalli. ಶ್ರೀಧರ್ ಬ್ರದರ್ ನಾನು.
ಶ್ರೀಧರ್ ಅವ್ರ ತಮ್ಮ. ನೀವು ಡಿಪ್ಲೊಮಾ
ನಾವು ಡಿಪ್ಲೊಮಾ ಮಾಡಿದ್ದು.
ಆಗ್ಲಿ ಸರ್, ಈಗ ನಿಮ್ದು ಎಷ್ಟು ಎಕರೆ ಜಮೀನ್ ಇದೆ, ಏನೇನ್ ಮಾಡ್ತಾ ಇದ್ದೀರಿ ಸರ್ ಈಗ?
ನಾವು ಹೆಚ್ಚು ಕಮ್ಮಿ ಒಂದು 16 ಎಕರೆ ಜಮೀನಿದೆ.
Yes sir.
16 ಎಕರೆನಲ್ಲಿ ಎಲ್ಲಾ ತರದ ಬೆಳೆನೂ ಬೆಳಿತೀವಿ. ಒಂದು 4ರಿಂದ 6 ಎಕರೆ ಡ್ರೈ ಲ್ಯಾಂಡ್ ಇದೆ.
Yes sir.
ಆ ಡ್ರೈ ಲ್ಯಾಂಡ್ಗೆ ಹಿಪ್ನೇರಳೆ ಹಾಕೊಂಡು ಡ್ರಿಪ್ ಇರಿಗೇಷನ್ ಮಾಡಿಕೊಂಡು ಹಿಪ್ಪನೇರಳೆ ರೇಷ್ಮೆ ಹುಳು ಸಾಕ್ತಿದ್ದೀವಿ. ಮಿಕ್ಕದ್ದು ನೀರಾವರಿ, ಭತ್ತ, ಕಬ್ಬು, ಬಾಳೆ, ತೆಂಗು ಎಲ್ಲ ಇದೆ.
ಓಕೆ ಸರ್, ಈಗ ನೀವು ಸೆರಿಕಲ್ಚರ್ ಬಹಳ ಸಾಧನೆ ಮಾಡಿದಿರಿ, ಮತ್ತೆ ಆ ಅನುಭವ ಆ ಕಾಲದಿಂದ ಮಾಡ್ಕೊ ಬಂದಿರೋರು. ಇವತ್ತು ನಾವು ಆ ಸೆರಿಕಲ್ಚರ್ ಬಗ್ಗೆನೇ ಜಾಸ್ತಿ ಮಾತಾಡೋಣ. ಇಲ್ಲಿ ನೀವೇನು ಬಹಳ ಒಂದು ಹೊಸ ವಿಧಾನಗಳು ಮಾಡ್ಕೊಂಡಿದ್ರಿ. ಈಗೆಲ್ಲ ಪ್ಲಾಸ್ಟಿಕ್ ಅದು ಇದು ಈ ತರದೆಲ್ಲ ಬರ್ತಾ ಇದೆ, ಬಟ್ ನೀವೆಲ್ಲ ಇನ್ನು ಟ್ರೆಡಿಷನಲ್ ಮೆಥಡ್ ಅಲ್ಲಿ ಮಾಡಿದ್ರಿ. ಇದ್ರ ಅಡ್ವಾಂಟೇಜ್ ಯಾವ ಉದ್ದೇಶದಿಂದ ಮಾಡಿದ್ರಿ ಸರ್, ಇದು ಸ್ವಲ್ಪ ಹೇಳ್ಬೋದಾ?
ಇದು ಹೇಗೆ ಅಂದ್ರೆ, ನಾವು ಸುಮಾರು 72ನೇ ಇಸ್ವಿಯಿಂದ 98ನೇ ಇಸ್ವಿ ತನಕ ಒಂದು 30 ವರ್ಷಗಳ ಕಾಲ ಹಳೆ ಮೆಥಡ್ ಅಲ್ಲಿ ಬೆಳೆಸ್ತಾ ಇದ್ವಿ. ಅಂದ್ರೆ ರೇಷ್ಮೆ ಹುಳು ಸಾಕ್ತಿದ್ದದ್ದು. ಹಳೆ ಮೆಥಡ್ ಅಂತ ಅಂದ್ರೆ ದಿವಸಕ್ಕೆ 8 ಸತಿ ಸೊಪ್ಪು ಹಾಕೋದು, ಸೊಪ್ಪನ್ನ ಕತ್ತರಿಸ್ ಹಾಕೋದು, ಸೊಪ್ಪನ್ನ ಬಿಡ್ಸ್ ಹಾಕೋದು, ಅಂದ್ರೆ ಲೇಬರ್ ಇಂಟೆನ್ಸಿವ್ ತುಂಬಾ ಆಗಿತ್ತದು. ಆಮೇಲೆ ಮಾರ್ಕೆಟ್ ಬಿದ್ದೋಯ್ತು. 1 kg ಗೂಡು 120 130 ಬಂದಾಗ ಸಿಕ್ಕಾಪಟ್ಟೆ ಲಾಸ್ ಆದ್ರಿಂದ ನಿಲ್ಲಿಸ್ಬಿಟ್ವಿ. ಈಗ ಮತ್ತೆ ನಾವೀಗ 2020ರಿಂದ ಶುರು ಮಾಡಿದೀವಿ. ಈಗ ನಾವು have adopted shoot rearing technique ಅಂತ ಹೇಳ್ಬಿಟ್ಟು. ಶೂಟ್ ರೇರಿಂಗ್ ಟೆಕ್ನಿಕ್ ಅಂತ ಹೇಳಿದ್ರೆ ಸೊಪ್ಪು ಬಿಡಿಸೋ ಅವಶ್ಯಕತೆ ಇಲ್ಲ. ಒಂದು ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಟೇಜ್ ಅಂದ್ರೆ ಒಂದು 10 ದಿನ ಆದ್ಮೇಲೆ ಗಿಡನ ಬುಡಕ್ಕೆ ಕತ್ತರಿಸ್ಕೊಂಡ್ಬಂದು ಅದನ್ನ ಹುಳುಗೆ ಫೀಡ್ ಮಾಡಬೇಕು. ಸೊ ಅದಕ್ಕೆ ತಕ್ಕಂತೆ ನಮಗೆ ಸಲಕರಣೆಗಳು ರೆಡಿ ಮಾಡ್ಕೋಬೇಕು.
ಸರ್, ಈಗ ಇಲ್ಲಿ ನೀವು ಹೇಳಿದ್ರೆ ಅದು ಗಿಡಗಳನ್ನ ಇವತ್ತು ಕೊಂಬೆಗಳನ್ನ ಕಟ್ ಮಾಡಿ ನಾವು ಇವತ್ತು ರೈತರುಗಳ ಅದು ಅಭ್ಯಾಸ ಆಗಿದೆ. ಬಟ್ ಇಲ್ಲಿ ಏನೋ ಒಂದು ಹೊಸ ಸಿಸ್ಟಮ್ ಮಾಡಿದ್ರೆ, ಈಗೆಲ್ಲ ನಾವೆಲ್ಲ ಪ್ಲಾಸ್ಟಿಕ್ ಈ ತರ ಸಿಸ್ಟಮ್ಗೆ ರೇಷ್ಮೆ ಚಂದ್ರಿಕೆಗಳು ಮತ್ತೆ ಹುಳ ಮೇಯ್ಸೋ ತಟ್ಟೆಗಳು ಹಿಂಗೆಲ್ಲ ಹೋಗ್ತಾ ಇದೀವಿ. ಬಟ್ ಇಲ್ಲಿ ನೀವೊಂದು ವಿಭಿನ್ನ ಅಂತ ಅನ್ನಿಸ್ತಾ ಇದೆ, ಈ ಇದ್ರ ಬಗ್ಗೆ ಹೇಳ್ತೀರಾ?
ವಿಭಿನ್ನತೆ ಅಂದ್ರೆ ಇಲ್ಲಿ ಏನಂತ ಹೇಳಿದ್ರೆ, ಈಗ ಏನಾಗುತ್ತೆ, ಸಾಮಾನ್ಯವಾಗಿ ರೈತರುಗಳು ಏನ್ ಮಾಡ್ತಾರೆ, ಡಿಪಾರ್ಟ್ಮೆಂಟ್ ಇಂದ ಸಾಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸಬ್ಸಿಡಿ ಸಿಗುತ್ತೆ ಅನ್ನೋ ಇದ್ರಲ್ಲಿ ಒಂದು ಆಸೆ ಇಟ್ಕೊಂಡು ಅಂತ ಹೇಳೋಣ, ದಿಕ್ಕಾಪಾಲಾಗಿ ಇದು ಸ್ಟ್ಯಾಂಡ್ ಮಾಡೋದಕ್ಕೆ, ಹುಳು ಮನೆ ಕಟ್ಟೋದಕ್ಕೆಲ್ಲ ದಿಕ್ಕಾಪಾಲ ಖರ್ಚು ಮಾಡ್ತಾರೆ. ಎಲ್ಲಿಂದ ಖರ್ಚು ಮಾಡ್ತಾರೆ? ಸಾಲ ಮಾಡೋ ದುಡ್ಡಿಂದ ಖರ್ಚು ಮಾಡ್ತಾರೆ. ಇವತ್ತು ನಾವು 100 ಮೊಟ್ಟೆ ಮೇಯಿಸೋದಕ್ಕೆ ಒಂದು ಸೆರಿಕಲ್ಚರ್ ಸಿಲ್ಕ್ ವರ್ಮ್ ರೇರಿಂಗ್ ಮನೆ ಕಟ್ಟಬೇಕು ಅಂದ್ರೆ 13ರಿಂದ 14 ಲಕ್ಷ ರೂಪಾಯಿ ಬೇಕು. ಸಬ್ಸಿಡಿ ಸಿಗೋದು ನಮ್ಗೆ ಎಷ್ಟು? 3 ಲಕ್ಷ. ಇನ್ನು 8ರಿಂದ 9 ಲಕ್ಷ ಸಾಲ ಮಾಡ್ಬಿಟ್ಟು ಹಾಕ್ತಾರೆ. ಎಲ್ಲ ಆದ್ಮೇಲೆ ಆ ದುಡ್ಡು ವಾಪಸ್ ತಗೊಳ್ಳೋದಕ್ಕೆ ಹತ್ತಾರು ವರ್ಷ ಕಾಯ್ಬೇಕು, ಬಡ್ಡಿನೇ ಜಾಸ್ತಿ ಆಗುತ್ತೆ. ಅದರಿಂದ ಈ ಮೇಲೆ 8 ಲಕ್ಷ 9 ಲಕ್ಷ ಏನ್ ಸಾಲ ಮಾಡಿರ್ತಾರೆ, ಅದ್ ಕೈ ಸಾಲ ಅದು ಇದು ತಂದಿರ್ತಾರೆ. ಸೊ ಇವು ಸಂಪಾದನೆ ಮಾಡಿದ್ದೆಲ್ಲ ಅಲ್ಲಿ ಬಡ್ಡಿ ಕಟ್ಟಕ್ಕೆ ಆಗುತ್ತೆ. ಸೊ ಅದಕ್ಕೆ ನಾವೇನ್ ಮಾಡಿದ್ವಿ, ಸಪರೇಟ್ ರೇರಿಂಗ್ ಹೌಸ್ ಏನೇ ಇದು, but it is not in the way in which the department suggest. ಇದು ನಮ್ದು ತೊಟ್ಟಿ ಮನೆ, ವೆಂಟಿಲೇಷನ್ ಸಾಕಷ್ಟಿದೆ. ಎಕ್ಸ್ಕ್ಲೂಸಿವ್ ಆಗಿ ನಾವಿಲ್ಲಿ ನಮ್ದು ಇನ್ನೊಂದು ಪಕ್ಕದ ಮನೆಯಲ್ಲಿ ನಾವು ಸಂಸಾರ ಮಾಡ್ತೀವಿ. ಇಲ್ಲಿ ನಾವೇನು ಉಪಯೋಗಿಸೋದೇ ಇಲ್ಲ, ಎಕ್ಸ್ಕ್ಲೂಸಿವ್ ಆಗಿ ರೇಷ್ಮೆ ಮಾಡೋದಕ್ಕೆ ಮಾಡ್ತೀವಿ. ಇದಕ್ಕೆ ನಾವೇನ್ ಮಾಡಿದ್ವಿ, ನಮ್ಮ ಹತ್ರ ಇರೋ ಸಲಕರಣೆಗಳೇನೆ ತಗೊಂಡ್ಬಂದು ಇಲ್ಲಿ ನೋಡಿ, ಇಲ್ಲಿ ಬೊಂಬಿದೆ, ಹುರಿ ಇದೆ, ಏನೇನು ನಮ್ಮ ಹತ್ರ ನಮ್ಮ ತೋಟದಲ್ಲಿ ಏನೇನಿತ್ತು ಅದನ್ನೇ ತಗೊಂಬಂದು ಈ 12 ಕಂಬದ ತೊಟ್ಟಿ ಮನೆಯಲ್ಲಿ ಸುತ್ತಾಗ್ಲೂ ನಾವೇ ಇದನ್ನೆಲ್ಲ ಸ್ಟ್ಯಾಂಡ್ ಅನ್ನು ಪ್ರಿಪೇರ್ ಮಾಡಿದ್ವಿ. ಈ ಸ್ಟ್ಯಾಂಡ್ ಪ್ರಿಪೇರ್ ಮಾಡುವಾಗ ಸುಮಾರು ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಿದ್ವಿ. ನೋಡಿ, ಈ ಪ್ಲಾಸ್ಟಿಕ್ ಥ್ರೆಡ್ ತಂದು ಹಾಕಿದ್ವಿ, ಅದು ರಿಕ್ವೈರ್ಡ್ ಗ್ರಿಪ್ ಸಿಗಲ್ಲ, ನೋಡಿ ಲೂಸ್ ಆಗ್ಬಿಟ್ಟಿದೆ. ಆಮೇಲೆ ನಾವೇನ್ ಮಾಡಿದ್ವಿ, ಚಗರೆ ಹುರಿಗೆ ಹೋದ್ವಿ. ಇವತ್ತು ನಮ್ಮ ಅನುಭವ ಏನು ಅಂದ್ರೆ, ಚಗರೆ ಹುರಿ ನೀರ್ ಎದ್ಬಿಟ್ಟು ಹಾಕ್ತು ಅಂದ್ರೆ ಬಿಗಿಯಾಗಿರುತ್ತೆ.
ನಾವು ಕಾಲಾವಧಿಗಳಿಗೆಲ್ಲ ಅದನ್ನೇ ಬಳಸೋದು.
ಸೊ ಇದು ಮತ್ತೆ ಇವಾಗಿನ ರೈತರು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಇದ್ರ ಮೇಲೆ ನಾವು ಶೂಟ್ ರೇರಿಂಗ್ ಪ್ರಾಕ್ಟೀಸ್ ಮಾಡುವಾಗ ರೇಷ್ಮೆ ಹುಳು, ಇದು ಹಿಪ್ಪನೇಳೆ ಸೊಪ್ಪಿನ ಕೊಂಬೆಗಳು ಹಾಕ್ಬೇಕು, ಅದ್ರ ಮೇಲೆ ಹುಳು ಬಿಡ್ಬೇಕು.
ಗಟ್ಟಿರುತ್ತೆ.
ಜನಗಳು ಏನ್ ಮಾಡ್ತಾರೆ ಅಂದ್ರೆ ಮನೆಯಲ್ಲಿರೋ ಹಳೆ ಬಟ್ಟೆಗಳು, ಸೀರೆ, ಎಸ್ಪೆಷಲಿ ಸೀರೆಗಳು ಹಾಕ್ಬಿಡ್ತಾರೆ. ಮೋಸ್ಟ್ ಆಫ್ the time ಸೀರೆಗಳು ಹೆಂಗಿರುತ್ತೆ, ಸಿಂಥೆಟಿಕ್.
ನಿಜ ಸರ್.
ಸೊ ಅದರಿಂದ ಕೆಳಗಡೆಗೆ ಅದಕ್ಕೆ ಆ ಮಾಯಿಶ್ಚರ್ ಏನು ಅಬ್ಸರ್ವ್ ಆಗೋದೇ ಇಲ್ಲ. ಅದಕ್ಕೆ ನಾವೇನ್ ಮಾಡಿದೀವಿ ಅಂದ್ರೆ, ಕೋರಾ ಬಟ್ಟೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ. ಈ ಕೋರಾ ಬಟ್ಟೆಗಳನ್ನ ನಮ್ಗೆ ಎಷ್ಟೆಷ್ಟು ಬೇಕೋ ಅದನ್ನ ಕರೆಕ್ಟ್ ಮಾಡ್ಕೊಂಡು, ಈಗ ನೋಡಿ, ಈ ಕೋರಾ ಬಟ್ಟೆ ಪೂರ್ತಿ ಹೀಗೆ ಹಾಕಿರ್ತೀವಿ. ಸೊ ಏನೇ ಮಾಯಿಶ್ಚರ್ ಇದ್ರೂನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತೆ ಆ ಹುಳುದು ವೇಸ್ಟ್ ಇದ್ರೂನು, ಮತ್ತೆ ಏರೇಷನ್. 60ರಿಂದ 70 ಕೆಜಿ ಬಿಳಿಗೂಡು ಬೆಳಿತೀವಿ.
ಸರ್.
ಹೈಯೆಸ್ಟ್ ಲಾಸ್ಟ್ ಏಪ್ರಿಲ್ ಅಲ್ಲಿ 96 ಕೆಜಿ ಬೆಳೆದಿದ್ವಿ.
ಓಕೆ ಸರ್, ಈಗ ನೀವು ಇಷ್ಟು ಮಾಡ್ಕೊಂಡಿದ್ದೀರಿ, ಅಂದಾಜು ಈಗ ನಮ್ಮ ಒಬ್ಬ ರೈತ ನಿಮ್ಮ ಅನ್ಬತ್ತು ಎಷ್ಟು ಖರ್ಚಾಗ್ಬೋದು ಸರ್? ಈಗ ಅದಂತೂ ದುಬಾರಿನೇ ಆಗ್ತಿದೆ ಆ ಸ್ಟ್ಯಾಂಡ್ಗಳು.
ಹೇಳ್ತೀನಿ.
ನಿಮ್ ಪ್ರಕಾರ.
ಇವಾಗ 100 ಮೊಟ್ಟೆ ಮೇಯಿಸೋದಕ್ಕೆ ನಮಗೆ ಹೆಚ್ಚು ಕಮ್ಮಿ ಈ ತರದ್ದು ಒಂದ್ ರೋ ಇದು.
Yes sir.
ನಮ್ಮ ಹತ್ರ 20 ರೋ ಮಾಡಿದ್ದೀನಿ. 20 ರೋ ನಾನು ನಿಜವಾಗಿ ಬೇರೆ ಕಾರ್ಪೆಂಟರ್ ಕರ್ಕೊಂಡ್ಬಂದು ಒಳ್ಳೆ ಬರ ಹಾಕ್ಸಿ ಎಲ್ಲ ಮಾಡಿಸ್ಬೇಕು ಅಂದ್ರೆ ನನಗೆ ಹೆಚ್ಚು ಕಮ್ಮಿ 2 ಲಕ್ಷ ರೂಪಾಯಿ ಬೇಕು.
ನಿಜ ಸರ್, ನಿಜ.
ನಮಗೆ ನಮ್ಮನೇಲಿ ಇರುವ ಮರ, ಈ ಹುರಿ ಇವೆಲ್ಲ ಬಿಟ್ರೆ ಇವತ್ತೆಲ್ಲ ಒಂದು 10,000 12,000 ರೂಪಾಯಿ ಮುಗಿಸಿದೀವಿ.
ಬಾಂಬ್ ಬಿದ್ರೂನು ಕಡಿಮೆ ಇದ್ರೆ ಸಿಗುತ್ತೆ.
ಇಲ್ಲ, ನಮ್ ತೋಟದಲ್ಲೇ ಇರೋದ್ರಿಂದ ಎಲ್ಲ ಬಿದಿರು, ಇದು ಬಿದಿರು,
ಇವಾಗ ನಮ್ಮ ತೋಟದಲ್ಲೇ ಇತ್ತು.
ಬಿದಿರು,
ಮರ ಎಲ್ಲ ನಮ್ದೇನೆ
ನೀಲಗಿರಿ ಕಂಬ, ಸರ್ವೆ ಕಂಬ ಇವೆಲ್ಲ ನಮ್ದೇನೆ.
ಅದೇ ನಮ್ ತೋಟದಲ್ಲಿ ಏನ್ ಸಿಗುತ್ತೆ ನಮ್ ಜಮೀನು ಅದನ್ನೇ ಯೂಸ್ ಮಾಡಿದ್ದೀರಾ.
ನಾವ್ 10,000ಕ್ಕೆ 10ರಿಂದ 12,000 ರೂಪಾಯಿನಲ್ಲಿ ನಮ್ಗೆ ಏನ್ ಬೇಕೋ ಅಷ್ಟನ್ನು ರೆಡಿ ಮಾಡ್ಕೊಂಡಿದ್ವಿ.
ಮತ್ತೆ ಇಲ್ಲಿ ಸರ್ ಮೇಲ್ಗಡೆ ನೀವು ಒಂದು ಇದು ಕಟ್ಟಿದ್ದೀರಿ, ಚೀಲದ ಗೋಣಿ ಚೀಲದ, ಏನ್ ಉದ್ದೇಶ ಸರ್ ಇದು? ಯಾಕೆ ಕಟ್ಟಿರೋದು?
ಉದ್ದೇಶ ಏನು ಅಂದ್ರೆ, ಹುಳುಗಳಿಗೆ ಆಪ್ಟಿಮಲ್ ಟೆಂಪರೇಚರ್ 27ರಿಂದ 28 ಡಿಗ್ರಿ ಇರಬೇಕು.
ಮಹೇಶ್
ನಿಜ.
ಸಮ್ಮರ್ ಟೈಮಲ್ಲಿ ಏನಾಗುತ್ತೆ, ನಮ್ಮ ಏರಿಯಾಗಳಲ್ಲಿ ಸುಮಾರು 30ರಿಂದ 32 ಡಿಗ್ರಿ ಹೋಗುತ್ತೆ.
ಹೌದು.
ಮತ್ತೆ ಹ್ಯೂಮಿಡಿಟಿನೂ ಸಾಕಷ್ಟು ಇರಬೇಕು. ಅದಕ್ಕೆ ನಾವೇನ್ ಮಾಡ್ತೀವಿ, ಇದನ್ನ ಮೇಲ್ಗಡೆ ಗೋಣಿ ತಾಟಿದು, ಇನ್ಫ್ಯಾಕ್ಟ್ ಅಲ್ಲೂ ಅಲ್ಲಿ ಕಾಣ್ತಿದಿಲ್ಲ ತೊಟ್ಟಿ, ಅಲ್ಲಿಗೂ ಗೋಣಿ ತಾಟ್ ಹಾಕ್ಬಿಟ್ಟಿರ್ತೀವಿ.
Yes sir.
ಹಾಕ್ಬಿಟ್ಟು ಇದಕ್ಕೆ ಪೀರಿಯಾಡಿಕ್ ಆಗಿ ಅಂದ್ರೆ 2 ಗಂಟೆ 3 ಗಂಟೆ ಕಾಲಕ್ಕೆ ಒಂದೊಂದ್ಸರಿ ಸ್ಪ್ರೇ ಮಾಡ್ತೀವಿ.
ಹೌದು ಸರ್.
ಅವಾಗ ವಾತಾವರಣ ತಣ್ಣಗಾಗುತ್ತೆ, ಹ್ಯೂಮಿಡಿಟಿನೂ ಜಾಸ್ತಿ ಆಗುತ್ತೆ.
ಖಂಡಿತ. ನಿಜ ಸರ್.
ಅದರಿಂದ ಹುಳುಗಳಿಗೆ ಬೇಕಾದಂತ ವಾತಾವರಣ ಸಿಗುತ್ತೆ.
ಅಂದ್ರೆ ನೀವು ಈ ನಿಮ್ಮ ಅನುಭವದಲ್ಲಿ ಏನ್ ಬೇಕೋ ಅದನ್ನ ಕಂಡಿಡ್ಕೊಂಡಿದ್ರೆ ಈ ಸಿಸ್ಟಮ್ಗಳು ಎಷ್ಟು ಮಟ್ಟಗಳನ್ನ ಬೆಳಕು ಮಾಡ್ಬೋದು ಸರ್? ರೇಷ್ಮೆ ಫ್ಯಾಕ್ಟ್ರಿ ಮಾಡಿ ಎಷ್ಟು ಮಟ್ಟಗಳು ಬೇಕು ಅದು?
ನಾವು ಈ ತರದ್ದು ನಮ್ಮ ಹತ್ರ 20 ರೋ ಇದೆ. ಅಂದ್ರೆ ಒಂದೊಂದು ಸ್ಟ್ಯಾಂಡ್ ಅಲ್ಲಿ 4 4 ಇದೆ.
ಹೌದು ಸರ್.
ಆ ತರದ್ದು ಸುತ್ತ 5 ಇದೆ.
ಓಕೆ.
5 4 20, 100 ಮೊಟ್ಟೆ ಸಾಕಾಗತ್ತೆ ಇದು.
100 ಮೊಟ್ಟೆ ಸಾಕಾಗುತ್ತೆ.
100 ಮೊಟ್ಟೆ ಸಾಕಾಗತ್ತೆ
ನೀವು ಹೇಳಿದ್ರಲ್ಲ, ಈ ತರ ಸ್ಟ್ಯಾಂಡ್ ಮಾಡ್ಕೊಳ್ತೀನಿ 3 ಲಕ್ಷ, 2-3 ಲಕ್ಷ ಬೇಕು ಅಲ್ಲಿ.
ಖಂಡಿತ.
ಬಟ್ ಇಲ್ಲಿ ನೀವು ಒಂದು 10ರಿಂದ 15 ಸಾವಿರ ರೂಪಾಯಿ ಅಂತಂದ್ರೆ ರೈತರಲ್ಲಿ ಸಿಗ್ಲಿಲ್ಲ ಅಂದ್ರೆ ಒಂದು ಪರ್ಚೇಸ್ ಮಾಡಿದ್ರು ಹೆಚ್ಚು ಕಮ್ಮಿ 10ರಿಂದ 15 ಸಾವಿರ ರೂಪಾಯಿ.
ಅಲ್ಲ, ಪರ್ಚೇಸ್ ಅಲ್ಲ, ಮರಗಳು ಪರ್ಚೇಸ್ ಮಾಡಿದ್ರೆ ಹೆಚ್ಚು ಕಮ್ಮಿ ಒಂದು 30ರಿಂದ 40 ಸಾವಿರ ರೂಪಾಯಿ ಆಗ್ಬೋದು.
ಅಂದ್ರೆ ಹೆಚ್ಚು ಕಡಿಮೆ ಇನ್ನು 1.5 ಲಕ್ಷ ಸೇವ್ ಆಗುತ್ತೆ.
ಖಂಡಿತ.
ಮತ್ತೆ ಇಷ್ಟು ಗಟ್ಟಿ ಇರಲಿದ್ದು ನ್ಯಾಚುರಲ್ ಆಗಿದೆ, ಹುಳುಗಳಿಗೆ ಏನ್ ಬೇಕು.
ನಾವೇ ನೋಡಿ ಇಲ್ಲಿ ನೋಡಿ, ಇಲ್ಲಿ ತೊಲೆಗೆ ಸೇರಿಸ್ಬಿಟ್ಟಿದೀವಿ, ಯಾವುದಿಲ್ಲ. ಬಿಚ್ಚಬೇಕಾ ಈ ಮುಂದ್ಲು ನನಗೆ ನೆಕ್ಸ್ಟ್ ಏನು ಉಪಯೋಗ ಇಲ್ಲ ಅಲ್ವಾ, ಸುಮ್ಮನೆ ತೆಗೀತು ಅಂತ ಬಿಚ್ಕೋತೀನಿ.
ನಿಜ. ಒಂದು ಫ್ಲೆಕ್ಸಿಬಲ್ ಆಗಿದೆ, ಮತ್ತೆ ಫ್ಲೆಕ್ಸಿಬಲ್ ಆಗಿದೆ, ಟ್ರೆಡಿಷನಲ್ ಮೆಥಡ್ ಆಗಿದೆ, ಕಾಸು ಕಡಿಮೆ ಆಗಿದೆ.
ಫ್ಲೆಕ್ಸಿಬಿಲಿಟಿ ಇದೆ.
ಅವ್ರಿಗೆ ಕೊಡಿ,
ಬಹಳ ಒಂದು ವಿಭಿನ್ನ ಒಂದು ಇದ್ ಮಾಡಿದೆ ಸರ್. ನನ್ಗೆ ನಿಮ್ ಸಾಧನೆ ಇದ್ ನೋಡ್ತಾರೆ ಕ್ಯಾಪ್ಟನ್ ಗೋಪಿನಾಥ್ ಅವ್ರ
ಅವ್ರಿಗೆ ಕೊಡ್ತಾರೆ.
ಇದ್ರ ಜೊತೆಗೆ ನಮ್ಮ ನನ್ನ ತಮ್ಮಂದು ಒಂದು ಕೆಲವು ಅನುಭವಗಳು ಕೇಳಿ.
ವಿಡಿಯೋ ಮಾಡ್ತಾರೆ.
ಯಾಕೆಂದ್ರೆ ತಮ್ಮ ಅವರೇನೇನೆ ಎಲ್ಲ. ಸತೀಶ ಬಾಯ್ಲಿ.
ಓಕೆ ಸರ್, ಈಗ ಅದು ಒಳಗಡೆ ಒಂದು ನ್ಯಾಚುರಲ್ ಆಗಿ ಮಾಡಿರೋ ಸ್ಟ್ಯಾಂಡ್ ಬಗ್ಗೆ ಹೇಳಿದ್ರಿ. ಇಲ್ಲೂ ಒಂದು ಕೂಡ ಒಂದು ಸ್ಟ್ಯಾಂಡ್ ಇದೆ, ಹುಳು ಇದೆ, ಎಲ್ಲ ಇದೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರ ಹೇಳಿ.
ಇದು ಹೇಗೆ ಅಂದ್ರೆ ಇನಿಷಿಯಲ್ ಸ್ಟೇಜಸ್ ಅಂದ್ರೆ ಮೊದಲ 10 ದಿನ ಹುಳು ತುಂಬಾ ಸಣ್ಣ ಇರುತ್ತೆ, ಆದ್ರೆ ಬಹಳ ಕೇರ್ಫುಲ್ ಆಗಿ ನೋಡ್ಕೋಬೇಕು.
ಓಕೆ ಹೌದು
ಅದಲ್ಲದೆ ಶೂಟ್ ರೇರಿಂಗ್ ಆಗಲ್ಲ.
ಹೌದು.
ಅವಾಗ ನಾವೇನ್ ಮಾಡ್ತೀವಿ, ಈ ತರ ತಟ್ಟೆಗಳಲ್ಲಿ ಸಣ್ಣದಾಗಿ ಸೊಪ್ಪನ್ನ ಕತ್ತರಿಸಿ ಈ ತರ ಫೀಡ್ ಮಾಡ್ತಾ ಇದೀವಿ.
ಓಕೆ ಓಕೆ ಓಕೆ.
ಇದು ನೋಡಿ, ಇದು ನಿನ್ನೆ ಬೆಳಗ್ಗೆ ಇಷ್ಟೊತ್ತಲ್ಲಿ ಕಟ್ಟಿದ್ದು,
ಓ ನಿಜ ಸರ್, ಹೌದು ಹೌದು, ಕಾಣ್ತಾ ಇದೆ.
ಮೊನ್ನೆ
ಜಸ್ಟ್ ಮೊನ್ನೆ ಬೆಳಗ್ಗೆ.
ಹೌದು. ಓಕೆ.
ಮೊನ್ನೆ
ಇದಕ್ಕೆ ಜರಿ 24 ಮೊನ್ನೆ ಬೆಳಗ್ಗೆ ಅಲ್ವಾ?
ಮೊನ್ನೆ ಬೆಳಿಗ್ಗೆ.
ಇವಾಗ 48 ಗಂಟೆ ಆಗಿದೆ ಲೈಫ್.
ಓಕೆ ಸರ್, ಓಕೆ. ಅಂದ್ರೆ ಮೊಟ್ಟೆಯಿಂದ ಹೊಡೆದು ಇದಾಗಿರೋದು.
ಮೊಟ್ಟೆಯಿಂದ ಒಡೆದು 48 ಡೇಸ್ ಆಗಿದೆ.
ಈಗ ನೀವು ಚಾಕಿ ತರಲ್ಲ, ನೀವೇ ಮೊಟ್ಟೆ ಇದು ಮಾಡ್ಕೊಳ್ತೀರ.
ನಾವೇ ಮಾಟೆ ಮಾಡೋದು.
ಹಿಂದಿನ ಕಾಲದ ಮೆಥಡ್, ಹಿಂದೆ ನಾವೇ ಮಾಡ್ಕೊಳ್ತಿದ್ದ, ಮೊಟ್ಟೆಯಿಂದ ಮಾಡ್ಕೊಳ್ತಿದ್ದ.
ಹಿಂದಿನ ಕಾಲದ ಮೆಥಡ್.
ಅದೇ
ಇವಾಗ ಚಾಕಿ 99% ಎಲ್ಲ ಚಾಕಿ ಸೆಂಟರ್ ತರ್ತಾರೆ.
ಹೌದು ಸರ್, ಹೌದು.
ಅಲ್ಲಿ ಹೋದ್ರೆ ಅಲ್ಲ, ನಾನು ಅವ್ರು ಡಿಸ್ಕರೇಜ್ ಮಾಡ್ತಾ ಇಲ್ಲ, ಬಟ್ ನನಗೆ ಗ್ಯಾರಂಟಿ ಇಲ್ಲ ಕ್ವಾಲಿಟಿ ಏನು ಅಂತ.
ನಿಜ ಸರ್, ನಿಜ ನಿಜ.
ಇಲ್ಲೇನಾಗಿದೆ, ನಮ್ಮನೆ ನಾವೆಲ್ಲ ಟ್ರೈನಿಂಗ್ ತಗೊಂಡಿದ್ದೀವಿ.
ಓಕೆ.
ನಾನು ಇಂಜಿನಿಯರಿಂಗ್ ಓದ್ತಿದ್ದಾಗ್ಲೂ ಮೈಸೂರು CSRTI ಇದೆಯಲ್ಲ ಶ್ರೀರಾಮ್ಪುರದಲ್ಲಿ, ಅಲ್ಲಿ 6 ತಿಂಗಳು ಟ್ರೈನಿಂಗ್ ತಗೊಂಡೆ.
ಓಕೆ. ಹೌದು, ಶ್ರೀರಾಮ್ಪುರ. Yes sir.
So ಅದರಿಂದ ನನಗೆ ಕಾನ್ಫಿಡೆನ್ಸ್ ತುಂಬಾ ಇದೆ. ನಾವೇ ಚಾಕಿ ಕಟ್ತೀವಿ.
ಓಕೆ ಓಕೆ.
ಫೈಲ್ಯೂರ್ ಅನ್ನೋದಿಲ್ಲ. ಈಗ ಶೂಟ್ ಟ್ರೈನಿಂಗ್ ಬಂದ್ಮೇಲೆ ಕ್ರಾಪ್ ಫೈಲ್ಯೂರ್ ಅಂತ ಇಲ್ಲ, ಈಲ್ಡ್ ವೇರಿ ಆಗ್ಬೋದು ಅಷ್ಟೇನೆ.
ಖಂಡಿತ ಅಷ್ಟೇ.
ಈಲ್ಡ್ ವೇರಿ ಆಗ್ಬೇಕಾದ್ರೆ ಬೇಕಾದಷ್ಟು ಪ್ಯಾರಾಮೀಟರ್ಸ್ ಇದೆ.
ಮತ್ತೆ ನೀವು ಅಲ್ಲಿ ನಾವು ಚಾಕಿ ತರುವಾಗ ಅಲ್ಲಿ ವಾತಾವರಣ ಮತ್ತೆ ಏನೇನೋ ಇರುತ್ತೆ. ಇಲ್ಲಿ ನಾವು ಮನೇಲೆ ಮಾಡೋದ್ರಿಂದ ನಮ್ಮ ಅಡಲ್ಟಲ್ಲಿ ಜಾಸ್ತಿ ಇರುತ್ತೆ, ಚೆನ್ನಾಗಿರುತ್ತೆ.
ಹೌದು ಹೌದು.
ಹಾಗೆ ಸರ್, ಹಾಗೆ.
ಸೊ ಇದು ಈ ಮನೇನ ನಾವು ಡ್ವೆಲ್ಲಿಂಗ್ ಪಾರ್ಟ್ ಇದ್ರೂ disinfection ಮಾಡಿರ್ತೀವಿ ಸಾಕಷ್ಟು ಟೈಮು.
Yes sir, ಕರೆಕ್ಟ್.
ಸೊ ಅದರಿಂದ ಅಂಥದ್ದೇನು ತೊಂದರೆ ಆಗಿಲ್ಲ ಇದುವರೆಗೆ.
ಹಾಗೆ ಸರ್, ಈಗ ಹೇಳಿದ್ರೆ ಈ ಮೊಟ್ಟೆಯಿಂದ ನೀವು 48 ಗಂಟೆ ಆಯ್ತು ಅಂತ ಚೂರು ಹೇಳ್ಬಿಡಿ ಸರ್.
ಸೊ
ನಮ್ಮ ರೈತರು ಅದ್ ಮರ್ತಾ ಬಿಟ್ಟಿದ್ದಾರೆ. ನಾವು ಹಿಂದಿನ ಕಾಲದ ನಮ್ಮ ತಂದೆ ಕಾಲದಲ್ಲಿ ನಾವು ಮೊಟ್ಟೆ ತಂದು ಮೊಟ್ಟೆ ಇದು ಮರಿ ಮಾಡ್ಕೊಳ್ತಾ ಇದ್ದ ಮನೇಲೆ. ಸ್ವಲ್ಪ ಹೆಂಗ್ ಮಾಡ್ತಾರೆ ಹೇಳಿ ಸರ್, ಹೆಂಗೆ ಮೊಟ್ಟೆ ಎಲ್ಲಿ ತರ್ತೀರಿ, ಹೆಂಗ್ ಮಾಡ್ತೀರಾ?
ಮೊಟ್ಟೆ ಯಾವ ರೀತಿ ತರ್ತೀವಿ ಅಂದ್ರೆ, ಮೈಸೂರಿನಲ್ಲಿ ಸೆಂಟ್ರಲ್ ಸಿಲ್ಕ್ ಬೋರ್ಡ್ದು ಸೀಡ್ ಸೆಂಟರ್ ಇದೆ.
ಹೌದು. ಓಕೆ
ಅಲ್ಲಿ ಹೋಗಿ ಇಂಡೆಂಟ್ ಮಾಡ್ತು ಅಂತ ಹೇಳಿದ್ರೆ ಕೊಡ್ತಾರೆ.
ಓಕೆ
ಹಿಂದಿನ ದಿವಸ ನಮಗೆ ಚಾಕಿ ಆಗು ಹಿಂದಿನ ದಿವಸ ಮಾತ್ರ ಮೊಟ್ಟೆ ಕೊಡೋದು.
ಓಕೆ
ಮಾರನೇ ದಿವಸ ಬೆಳಗ್ಗೆ ಬಂದು ನಾವು ಚಾಕಿ ಮಾಡಬೇಕು.
ಓಕೆ
ಸೊ ಚಾಕಿ ಮಾಡಬೇಕಾದ್ರೆ ಅದಕ್ಕೆ ತಕ್ಕಂತೆ ಎಳಸಾಗಿರೋ ಎಲೆ ಎಲ್ಲ ತಗೊಂಡು ಕತ್ತರಿಸಿ ಫಸ್ಟ್ ಡೇ ರೆಡಿ ಮಾಡಬೇಕು.
ಖಂಡಿತ ಸರ್.
ಅದನ್ನ ನಾವೇನ್ ಮಾಡ್ತೀವಿ, ಒಂದೊಂದು ತಟ್ಟೆನೆಲ್ಲ 50-50 ಮೊಟ್ಟೆ ಹಾಕೊಂಡು ಮಾಡಿರ್ತೀವಿ.
ಹಾ
50 ಮೊಟ್ಟೆ ಅಂದ್ರೆ 50 ಲೇಯಿಂಗ್ಸು.
ಹಾ ಹಾ
100 ಮೊಟ್ಟೆ ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ 50,000 ಹುಳು ಇರುತ್ತೆ.
ಹಾ.
ಸೊ ಆ ಥರ ಮಾಡಿರ್ತೀವಿ.
ಓಕೆ
ಸೊ ನಿನ್ನೆ ದಿವಸ ಬರೀ ಅರ್ಧ ಅರ್ಧ ಇತ್ತು.
ಓಕೆ.
ಇದು ಇಲ್ಲಿ ಒಟ್ಟು 100 ಮೊಟ್ಟೆ,
ಒಟ್ಟು ಎಷ್ಟು ಮೊಟ್ಟೆ ಇದೆ ಸರ್ ಇಲ್ಲಿ?
ಇದು 25 25 25 ಇದಕ್ಕೆ 25 ಇದೆ.
ಈ ಒನ್ ಟ್ರೈನಲ್ಲಿ ಎಷ್ಟು ಮೊಟ್ಟೆ ಇರುತ್ತೆ?
25 ಲೇಯಿಂಗ್ಸ್ ಅಂತ ಹೇಳೋಣ.
25 ಲೇಯಿಂಗ್ಸ್. ಓಕೆ.
25 4 100.
ಎಸ್ ಸರ್, 100. ಓಕೆ.
ಸೊ ಈಗ ಇದನ್ನ ಏನಾಗ್ತಾ ಇದೆ, ಸೊಪ್ಪು ಹಾಕ್ತಾ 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 ಈ ಬೆಡ್ ಹಾಸಿಗೆ ದಪ್ಪ ಆಗುತ್ತೆ.
ಹೌದು ಸರ್, ಹೌದು
ಹಾಸಿಗೆ ದಪ್ಪ ಆಗ್ತಿದ್ದ ಹಾಗೇನೆ ಫಂಗಸ್ ಜಾಸ್ತಿ ಆಗುತ್ತೆ.
ಹೌದು.
ಅದಕ್ಕೆ ನಾವೇನ್ ಮಾಡ್ತೀವಿ, ನೆನ್ನೆ ದಿವಸ ಬರೀ 2 ಇತ್ತು, ಇವತ್ತು 4 ಮಾಡಿದೀವಿ. ಸೊ ಸ್ಪ್ರೆಡ್ ಮಾಡದೆ ಗಾಳಿ ಆಡಿದಾಗ ಹಾಸಿಗೆ ಒಣಗುತ್ತೆ.
ಓಕೆ. ಆಯ್ತು ಸರ್.
ಸೊ ಇದು 60ರಿಂದ 72 ಗಂಟೆ ಒಳಗೆ ಮೊದಲನೇ ಜ್ವರಕ್ಕೆ ಹೋಗುತ್ತೆ. ಅದೇ ರೀತಿ ಎರಡನೇ ಜ್ವರ 48 ಗಂಟೆಗೆ ಹೋಗುತ್ತೆ. ಈಗ 4 ಜ್ವರ ಹೋದ್ಮೇಲೆ ನಾವೇನ್ ಮಾಡ್ತೀವಿ, ಮೂರನೇ ಜ್ವರದಷ್ಟೊತ್ತಿಗೆ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತೀವಿ.
ಶಿಫ್ಟ್ ಮಾಡ್ತಾರೆ. ಓಕೆ ಓಕೆ.
ಆಮೇಲೆ ಶೂಟ್ ರೈಲಿಗೆ ಶುರು ಮಾಡ್ತೀವಿ. ಸೊ ಇದನ್ನೆಲ್ಲ ನಾನು ಇಷ್ಟೆಲ್ಲ ಮಾಡ್ತಿದ್ರು ಆಕ್ಚುಯಲ್ ಆಗಿ ನಾನು ಹೇಳಿದ್ದು ಟೆಕ್ನಾಲಜಿನ ಎಕ್ಸಿಕ್ಯೂಟ್ ಮಾಡೋದು ನಮ್ಮ ಬ್ರದರ್ ಸತೀಶ ಅಂತ, ಅವ್ರ ಅನುಭವನ ಕೇಳಿ.
ಸರ್, ಓಕೆ. ನಿಮ್ಮ ಅಣ್ಣವರು ಆ ಕಾಲದಿಂದ ಅವ್ರ ಅನುಭವಗಳೆಲ್ಲ ಹೇಳಿ ಈ ಒಂದು ಮೆಥಡ್ಗಳು ಅಂದ್ರೆ ಟ್ರೆಡಿಷನಲ್ ಮೆಥಡ್ ಒಂದು ಈ ಕಾಲದ ಸ್ಪರ್ಶ ಕೊಟ್ಟಿದ್ದಾರೆ. ಅದೆಲ್ಲ ನೀವು ಇಂಪ್ಲಿಮೆಂಟ್ ಮಾಡ್ತಿದ್ರೆ ನಿಮ್ಮ ಅನುಭವ ಏನಿದೆ ಸರ್? ಈಗ ಒಬ್ಬ ರೈತ ಆಗಿ ನಮ್ಮ ಬೇರೆ ರೈತರಿಗೆ ಯಾವ ತರ ಹೇಳಕ್ ಇಷ್ಟಪಡ್ತೀವಿ ಇದ್ರ ಬಗ್ಗೆ, ಟೆಕ್ನಾಲಜಿ ಬಗ್ಗೆ?
ಈ ಶೂ ಟ್ರೈನಿಂಗ್ ಬಂದ್ಮೇಲೆ ತುಂಬಾ ಅನುಕೂಲ ಆಗಿದೆ.
ಹೌದು.
ತುಂಬಾ ಲೇಬರ್ ಖರ್ಚಿಲ್ಲ ಇದರಲ್ಲಿ.
ನಿಜ ನಿಜ.
ಒಬ್ರು ಮೇಂಟೈನ್ ಮಾಡ್ಬೋದು ಆರಾಮಾಗಿ.
ಎಷ್ಟು ಮಟ್ಟ ಮೇಂಟೈನ್ 100 ಮಟ್ಟ ಮೇಂಟೈನ್ ಮಾಡ್ತಾರೆ.
ನಾನು 100 ಮೊಟ್ಟೆ ಒಬ್ಬ ಮೇಂಟೈನ್ ಮೊಟ್ಟೆ. ಲಾಸ್ಟ್ ಮೊಮೆಂಟ್ ಅಲ್ಲಿ ಒಂದಿಬ್ರು ಕರ್ಕೊಬೇಕು ಒಂದು ಫಿಫ್ತ್ ಮೋಲ್ಟ್ ಅಲ್ಲಿ. ಆಮೇಲೆ ಗೂಡು ಹಿಡಿಯುವಾಗ ಬೇಕು. ಅಷ್ಟ್ ಬಿಟ್ರೆ ಮಿಕ್ಕದ್ದೆಲ್ಲ ಲೇಬರ್ ಚಾರ್ಜ್ ತುಂಬಾ ಕಮ್ಮಿ.
ಅಂದಾಜು ಈಗ 100 ಮಟ್ಟಿಗೆ ಎಷ್ಟು ಇಳುವರಿ ಬರ್ಬೋದು ಸರ್?
ನಾನು 86 ಕೆಜಿನೂ ಬೆಳೆದಿದ್ದೀನಿ.
96.
96 ಕೆಜಿ ಬೆಳೆದಿದ್ದೀನಿ.
ಓಕೆ.
ಹಾಗೆ 60-70 ಕೆಜಿನೂ ಬೆಳೀತಾ ಇದ್ದೀನಿ. ಸೊ ಅದೆಲ್ಲ ಮಾಯ ಇದ ಹೋಗ್ತಾ ಇದೆ, ವೇರಿ ಆಗುತ್ತೆ.
ವೇರಿ ಆಗ್ಬೋದು. ಮಾಯಿಶ್ಚರ್
ಮತ್ತ ಈಲ್ಡ್ ಇದು ಏನು ಕ್ರಾಪ್ ಅಂತೂ ಫೇಲ್ಯೂರ್ ಅಂತೂ ಇಲ್ಲ.
ಪ್ಲೀಸ್.
ಯಾವಾಗ
ತಗೊಳ್ಳಿ ತಗೊಳ್ಳಿ.
ಈಗ ನಿಮ್ಗೆ ಈಗ ನಾನು ಕೇಳ್ತಿದ್ದು ಒಂಥರ ತಿಂಗಳ ಸಂಬಳ ಅಂತ ಹೇಳ್ತೀವಿ ನಾವು.
ತಗೊಳ್ಳಿ ಬಿಸಿಲು.
ಖಂಡಿತ ನಾನು
ಈಗ ನಮ್ಮ ರೈತರುಗಳು ಹಸು ಹೈನುಗಾರಿಕೆ ಈ ತರ ಎಲ್ಲ ಒದ್ದಾಡ್ತದೆ, ಅದ್ ಬೆಳಿತೀನಿ ಇದ್ ಬೆಳಿತೀನಿ ಅಂತ ಅಲ್ಲೂ ಫೇಲ್ಯೂರ್ ಆಗ್ತಿ ತರಕಾರಿ ಬೆಳೆ.
Thanks ಗಿಂಕ್ಸ್ ಎಲ್ಲ ಹೇಳ್ಬಾರ್ದು.
ಈ ರೇಷ್ಮೆ ಬಗ್ಗೆ ಒಂದು ಓವರ್ ಆಲ್ ಒಂದು ನಿಮಿಷದಲ್ಲಿ
ಯಾರು ನಾವು ಊರು ಬರ್ತಿರುವಾಗ ಕಾರ್ ತುಂಬಾ ಏನೇನೋ ಇದ್ದೇ ಇರುತ್ತೆ, ಇನ್ನೇನಾದ್ರು ಬರುತ್ತೆ ಮುಂದಕ್ಕೆ.
ತುಂಬಾ ಒಳ್ಳೆ ಬೆಳೆ. ನಾವು ಒಳ್ಳೆ ಇದು ಸಂಬಳ ತಗೊಳಂಗೆ ಪ್ರತಿ ತಿಂಗಳು.
ಕಿತ್ಲೆ ಹಣ್ಣಣ್ಣ ಯಾಕೆ ಹಿಂಗಂದ್ರು?
ಮತ್ತೆ ಇಲ್ಲೇನೋ ರಿಸ್ಕ್ ಮತ್ತೆ ರೋಗ ಬರುತ್ತೆ
ಹೈಬ್ರಿಡ್ ಕಿತ್ಲೆ ಎಳೆದಿದ್ರೆ ಬರೋದಿಲ್ಲ, ಸುಮ್ಮನೆ ಬೆಳ್ಳಿಂಗ್ ಅಂದ್ರೆ ಓಪನ್ ಆಗುತ್ತೆ.
ಅವೆಲ್ಲ ಮಾಮೂಲಿ ಇದ್ದೇ ಇರ್ತದೆ, ಎಲ್ಲಾ ಬೆಳೆಯಲ್ಲೂ ಇದೆ. ಸೊ ಇದು ಇದ್ರಲ್ಲೂ ಇರ್ತದೆ.
ಒಟ್ನಲ್ಲಿ ನೀವು ನೀಟಾಗಿ ಮೇಂಟೈನ್ ಮಾಡಿದ್ರೆ ಈ ಸಮಸ್ಯೆ ಬರಲ್ಲ ಸರ್.
ಇದೇನು ಮೇಂಟೈನ್ ಮಾಡಿದ್ರೆ ಸಕ್ಸಸ್ 100% ಸಕ್ಸಸ್ ಆಗ್ಬೋದು.
ಈಗ ನೀವು ಫೇಲ್ಯೂರ್ ಇಲ್ಲ ಅಂತಾನೆ ಹೇಳಿದ್ರೆ ನಿಮ್ಗೆ ಎಲ್ಲೂ ಇದುವರೆಗೆ ಇಷ್ಟು ವರ್ಷದಲ್ಲಿ ಎಲ್ಲೂ ಫೇಲ್ಯೂರ್ ಆಗಲ್ಲ ಅಂತಾರೆ.
ಫೇಲ್ಯೂರ್ ಏನ್ ಇಲ್ವೇ ಇಲ್ಲ, ಎಲ್ಲೂ ಹಾಗೇ ಇಲ್ಲ, ಗ್ಯಾರಂಟಿ ಇದೆ.
ಮಿನಿಮಮ್ ಅಂತೂ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ ಖಂಡಿತ ಸರ್. ಇದೆಲ್ಲ ಈಗ ನೋಡ್ತಾ ಇದ್ರೆ ನೋಡಿ, ನೀವು ಎಲ್ಲೂ ಖರ್ಚು ಮಾಡಕ್ ಹೋಗಿಲ್ಲ, ಒಂದ್ ಮನೆಯನ್ನು ಕನ್ಸ್ಟ್ರಕ್ಷನ್ ಮಾಡಕ್ಕಿಲ್ಲ, ಇರೋದ್ರಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ.
ಇರೋದನ್ನೇ ಮಾಡ್ತಾರೆ,
ತಿರ್ಗಾ ನಮ್ಗೆ ಹಳೇದೇ ನೆನ್ಪು ಬರ್ತಾ ಇದೆ. ಖಂಡಿತ ಇವತ್ತು ಒಂದು ನಾವು ರೇಷ್ಮೆ ಬಗ್ಗೆ ದೊಡ್ಡದು ದೊಡ್ಡದು ಅಂತ ಹೇಳ್ತೀವಿ. ಓವರ್ ಲೈಕ್ ಮನೇಲಿ ಏನ್ ಹೇಳಕ್ ಇಷ್ಟಪಡ್ತಾರೆ ನಮ್ಮ ರೇಷ್ಮೆ ಬೆಳೆಗಾರರಿಗೆ ಈ ಒಂದು ಮೆಥಡ್ಗಳು ಇದಾಗಲಿ ನಿಮ್ದು ಅನುಭವದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀವಿ ಒಂದು ಕೊನೆ ಮೆಸೇಜ್?
ಕೊನೆ ಮೆಸೇಜ್ ಏನು ಅಂತ ಹೇಳಿದ್ರೆ, ಪರ್ಸನ್ ಅಂದ್ರೆ ನೀವು ಸ್ವಂತ ಮಾಡ್ಬೇಕು.
ಎಸ್ ಸರ್.
ಯಾರನ್ನೋ ನಂಬ್ಕೊಂಡು ಸ್ವಲ್ಪ ವ್ಯವಸಾಯ ರೇಷ್ಮೆ ಬೆಳೆ ಬೆಳೆಸ್ತೀವಿ ಅಂದ್ರೆ ಆಗಲ್ಲ.
ದುಬಾರಿ ಖರ್ಚು ಹೋಗ್ತಾ ಇದ್ರೆ ಅದು ಮಾಡ್ಬಾರ್ದು.
ತೋಟ ಚೆನ್ನಾಗಿ ಬೆಳಿಬೇಕು,
ಎಸ್ ಸರ್, ರೇಷ್ಮೆ ಸೊಪ್ಪು. ಎಸ್ ಸರ್, ರೇಷ್ಮೆ ಸೊಪ್ಪು ಅಂತ
ಸೊಪ್ಪು ಇರಬೇಕು. ಹಳೆ ಕಾಲದ ಮೂಢನಂಬಿಕೆಗಳು, ಅಷ್ಟು ಮೂಢನಂಬಿಕೆಗಳನ್ನ ಬಿಟ್ಬಿಡ್ಬೇಕು.
ಓಕೆ ಓಕೆ ಸರ್.
ಹಿಂದಿನ ಕಾಲದಲ್ಲಿ ಸೊಪ್ಪು ಬೆವತ್ಕೊಂಡ್ಬಿಡುತ್ತೆ ಅಥವಾ ಮಳೆ ಬಂದ್ಬಿಟ್ರೆ ಸೊಪ್ಪೆ ತಂದು ಹಾಕ್ತಿರ್ಲಿಲ್ಲ.
Yes sir.
ಇವತ್ತು ನಾವು ಸ್ಪ್ರೇ ಮಾಡ್ತೀನಿ ವಾಟರ್, ನೀರನ್ನ ಸೊಪ್ಪಿಗೆ ಸ್ಪ್ರೇ ಮಾಡ್ಬಿಟ್ಟು ಹಾಕ್ತೀವಿ ಸಮ್ಮರ್ನಲ್ಲಿ, ಮಾಯಿಶ್ಚರ್
ಮೇಂಟೈನ್ ಮಾಡ್ತೀವಿ
ಅಷ್ಟೇ ಮೇಂಟೈನ್ ಆಗುತ್ತೆ.
ಮೇಂಟೈನ್ ಮಾಡೋದಕ್ಕೆ.
ಓಕೆ. ಅಂದ್ರೆ ಕಾಲದ ತಕ್ಕನಾಗ ಅದೇ ನಮ್ದು ಅಜ್ಞಾನ ಇತ್ತು, ಅದನ್ನ ನಾವು ನಿವಾರಿಸ್ಕೋಬೇಕು, ಈ ಸಿಸ್ಟಮ್ ತಕ್ಕನಾಗ ಅಡಾಪ್ಟ್ ಮಾಡ್ಕೋಬೇಕು.
ಹಾ, ಅದೇ ಹೌದು, ಖಂಡಿತ ಖಂಡಿತ ಅಡಾಪ್ಟ್ ಮಾಡ್ಕೋಬೇಕು.
ಖಂಡಿತ ಸರ್, ಖಂಡಿತ.
ತೋಟ ಚೆನ್ನಾಗಿ ಮೇಂಟೈನ್ ಮಾಡಬೇಕು.
ಈಗ ನೋಡ್ತೀವಲ್ಲ ಸರ್, ಯಾವ ತೋಟದ್ದು ಮಾತಾಡೋಣ.
ಹಾ, ತೋಟ ಚೆನ್ನಾಗಿ ಮಾತಾಡ್ಬೇಕು.
ಬಹಳ ಒಂದು ವಿಶೇಷವಾದ ನಿಮ್ ಜ್ಞಾನನ ಏನಂದ್ರೆ ನಿಮ್ಗೆ ಇಷ್ಟು ವರ್ಷದ ಜ್ಞಾನನ ನೀವು ಮತ್ತೆ ನಿಮ್ಮ ತಮ್ಮವರು ಹಂಚ್ಕೊಟ್ರಿ. ನಿಮ್ಮಿಂದ ಇವತ್ತು ನೋಡ್ತಾ ಇರೋರಿಗೆ ಸಣ್ಣ ಮಟ್ಟದಲ್ಲಾದ್ರು ಬದಲಾವಣೆ ಆಗುತ್ತೆ. ಏನ್ ಇವತ್ತು ನಾವು ರೈತರುಗಳು ಸಾಲಗಾರರಾಗಿ ಆಗಿ ನಾವು ಸೋಲ್ತಾ ಇದ್ದೋ, ಈ ರೇಷ್ಮೆ ಬೆಳೆಯಲ್ಲೂ ಕೂಡ ಎಷ್ಟೋ ಜನ ಹೋಗ್ಬಿಟ್ಟಿದ್ರು. ಇವಾಗ ನಾನು ನಮ್ಮೂರಲ್ಲಿ ಎಲ್ಲ ರೇಷ್ಮೆ ಬೆಳೀತಾ ಇದ್ರು, ನಮ್ಮಲ್ಲಿ ಇವತ್ತು ಒಬ್ಬರು ಹುಡುಕೊಂಡು ಸಿಗ್ತಾ ಇಲ್ಲ. ಬಟ್ ಈ ಮೆಥಡ್ಗಳಿಂದ ಮತ್ತೆ ಖರ್ಚು ಕಡಿಮೆ ಇರೋದ್ರಿಂದ ನಮ್ ತಿಂಗಳು ಆದಾಯ ಆಗಿರೋದ್ರಿಂದ ನಾವು ಮುಂದಿನ ದಿನಗಳು ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ ಸರ್. ಇದು ಆಗ ಹೇಳ್ತಾ ಇದ್ರಿ ರೇಷ್ಮೆ ಸೊಪ್ಪು ಅನ್ನೋದು ಬಹಳ ಇಂಪಾರ್ಟೆಂಟ್ ಅಂತ. ಈಗ ನಾವು ನಿಮ್ದೇ ರೇಷ್ಮೆ ಬೆಳೆದಿರೋ ಜಾಗಕ್ಕೆ ಬಂದಿದ್ದೀವಿ, ತೋಟಕ್ಕೆ ಬಂದಿದ್ದೀವಿ. ಯಾವ ಥರ ಬೆಳಿತೀರಿ, ಹೆಂಗ್ ಬರ್ತಾ ಇದೆ ಸೊಪ್ಪು, ಒಂದು ಸ್ವಲ್ಪ ವಿವರವಾಗಿ ತಿಳಿಸ್ಕೊಡಿ ಸರ್ ಅದು.
ಮುಂಚೆ ಹಿಂದೆ ಒಂದು 20 ವರ್ಷದಿಂದ ಏನ್ ಮಾಡ್ತಿದ್ವಿ ಅಂದ್ರೆ, ಸಾಲಿಂದ ಸಾಲಿಗೆ 3 ಅಡಿ ಬಿಟ್ಟು, ಈ ಕಡೆ 3 ಅಡಿ, ಆ ಕಡೆ 3 ಅಡಿ ಬಿಡ್ತಾ ಇದ್ವಿ.
ಓಕೆ.
ಇವಾಗ ಏನ್ ಮಾಡಿದ್ವಿ, 4 ಕಡೆ ಹಾಕ್ಸಿದೀವಿ. 4 ಕಡೆ ಹಾಕ್ಸಿರೋದು ಉದ್ದೇಶ ಏನು ಅಂದ್ರೆ, ಇಂಟರ್ ಕಲ್ಟಿವೇಶನ್ ನಾವು ಪವರ್ ಟಿಲ್ಲರ್ ಉಪಯೋಗಿಸ್ತೀವಿ.
ಹೌದೌದು, ಸೇಮ್ ಕಬ್ಬಲ್ ಮಾಡಿರ್ಲಂಗೆ.
ಇಲ್ಲದೆ ಹೋದ್ರೆ ಎತ್ತುಗಳು ಉಪಯೋಗಿಸ್ಬೇಕಿತ್ತು, ಸಾಕಷ್ಟು ಕಳೆ ಬರೋದು.
ಓಕೆ.
ಇವಾಗ ಈ ತರ ಮಾಡೋದ್ರಿಂದ ಸೊಪ್ಪು ಚೆನ್ನಾಗಿ ಬರುತ್ತೆ.
ಹೌದು,
ಇಂಟರ್ ಕಲ್ಟಿವೇಶನ್ ಬಹಳ ಈಸಿಯಾಗುತ್ತೆ.
ಖಂಡಿತ.
ಇದು ಡ್ರೈ ಲ್ಯಾಂಡ್ ಇದು. ನಾವು ಕೆಳಗಡೆ ಬಾವಿ ಇದೆ, ಈ ಜಮೀನ್ ಕೆಳಗಡೆ ಬಾವಿ ಇದೆ.
ಓಕೆ ಓಕೆ.
ಅಲ್ಲಿಂದ ಲಿಫ್ಟ್ ಮಾಡ್ತೀವಿ.
ಹಾಂ ಹಾಂ
ವಾರಕ್ಕೆ 15 ದಿವಸ, 18 ದಿವಸ, 10 ದಿವಸ, 15 ದಿವಸಕ್ಕೆ ಒಂದ್ಸಲ ನೀರು ಕೊಡ್ತೀವಿ.
ಓಕೆ.
ಚೆನ್ನಾಗಿ ಬರ್ತಾ ಇದೆ. ಡ್ರಿಪ್ಪು ಮಾಡ್ಸಿದೀವಿ ಇದಕ್ಕೆ.
ಆಗಲಿ ಸರ್, ಆಗಲಿ ಸರ್. ಈಗ ನಾನು ಎಲ್ಲ ಕಡೆ ಕೇಳಿ ಬರ್ತಾ ಇದ್ದೀನಿ, ರೇಷ್ಮೆ ಸೊಪ್ಪು ಚೆನ್ನಾಗಿರುತ್ತೆ, ರೇಷ್ಮೆ ಗೂಡು ಹುಳಗಳು ಚೆನ್ನಾಗಿರುತ್ತೆ, ಬಟ್ ಗೂಡು ಕಟ್ಟೋ ಪ್ರಾಬ್ಲಮ್ ಅನ್ನೋದು ಇವತ್ತು ಎಲ್ಲ ರೈತರದ್ದು ಸಮಸ್ಯೆ ಆಗ್ತಾ ಇದೆ. ಅದು ರಿಸರ್ಚ್ ಪ್ರಕಾರ ಏನಾಗಿದೆ, ಕೆಮಿಕಲ್ಸ್ ಯೂಸ್ ಮಾಡಿ ಮಾಡಿ ಆ ಭೂಮಿಗಳಲ್ಲಿ ತಾಕತ್ತಿಲ್ದಾನೆ ಸೊಪ್ಪು ಬರ್ತಾ ಇದೆ, ಸೊಪ್ಪಲ್ಲಿದೆ ಒಂದು ಗೂಡು ಕಟ್ಟೋ ಅಂಶ ಇಲ್ದಾನೆ ರೇಷ್ಮೆ ಹುಳಲ್ಲೂ ತಾಕತ್ತಿಲ್ದಾನೆ ಫೇಲ್ಯೂರ್ ಆಗ್ತಿದೆ ಅಂತ. ನಿಮ್ಗೇನಾರು ಆ ಥರ ಸಮಸ್ಯೆ ಕಾಡಿದೆಯಾ? ನಿಮ್ಗೆಲ್ಲ ಏನು ಅನ್ಸ್ತಿದೆ ಸರ್ ಅದು?
ನಮ್ಮ ಅನುಭವ ಏನು ಅಂತಂದ್ರೆ, ಕೆಮಿಕಲ್ಸ್ ಅಂದ್ರೆ ಈ ಕಳೆನಾಶಕಗಳು ಉಪಯೋಗಿಸ್ತಾರಲ್ಲ, ವಿಡಿಸೈಡ್ಗಳು, ಹರ್ಬಿಸೈಡ್ಸು, ಈಗ ರೌಂಡ್ ಅಪ್ ಅಂತಾರೆ, ತಗೊಂಬಂದು ತೆವರಿಗೆಲ್ಲ ಹೊಡೆದು ಬಿಡೋದು, ಈಗ ಸಾಲ್ ಮಧ್ಯದಲ್ಲೆಲ್ಲ ಹೊಡೆದು ಬಿಡೋದು ಎಲ್ಲ ಆಗುತ್ತೆ.
ವಿಡಿ ಸೈಡ್, ಹೌದು. ಹೌದು.
ಈ ವಿಡಿಸೈಡ್ಸ್ ಎಲ್ಲ ನನಗೆ ಗೊತ್ತಿರೋ ಪ್ರಕಾರ ಕಾಂಟ್ಯಾಕ್ಟ್ ಟೈಪ್ ಅಂತ ಇರುತ್ತೆ,
ಹೌದು, ಸಿಸ್ಟಮ್ಯಾಟಿಕ್, ಹೌದು ಹೌದು.
ಈ ಸಿಸ್ಟಮಿಕ್ ಆಗ್ಬಿಟ್ರೆ ರೂಟು ಎಲ್ಲ ಹೋಗ್ಬಿಟ್ಟು ಆ ಹರ್ಬಿಸೈಡ್ಸ್ ಅಂಶ ಎಲ್ಲ ಸೊಪ್ಪಿಗೆ ಬಂದು ಯಾವಾಗ ಹುಳು ಅದನ್ನ ತಿನ್ನುತ್ತೆ, ಅವಾಗ ಚಾನ್ಸಸ್ ಇದೆ ಅಂತ ನಾನು ಅನ್ಕೊಂಡಿರೋದು.
ಖಂಡಿತ
ಬಟ್ ನಾವ್ ಯಾವ್ದು ಕಳೆನಾಶಕ ಉಪಯೋಗ, ನಮ್ಮ ತೋಟ ನೋಡಿ ಕಳೆ ಇದೆ, ನಮಗೆ ಅಂತದೇನು ಪ್ರಾಬ್ಲಮ್.
ಇದೆ ಸರ್, ಇದೆ. ಬಟ್ ನಾನು ನೋಡ್ತಾ ಇದ್ದೀನಿ ನಿಮ್ದು ಎಲೆಗಳು ಬಹಳ ಚೆನ್ನಾಗಿ ಬಂದಿದೆ. ಅಂದ್ರೆ ಆ ಒಂದು ಮೃದುತ್ವ ಮತ್ತೆ ಆ ಒಳಗಡೆ ರಸಾಂಶ ಇದೆಯಲ್ಲ, ಹೊಳಪು, ಅದು ಚೆನ್ನಾಗಿದೆ. ಅದೇ ಇಷ್ಟೇ ವೀಕ್ಷಕರ ಅವ್ರು ಸರಿ ಹೇಳ್ತಾ ಇದ್ದಾರೆ ಅವ್ರ ಅನುಭವದಲ್ಲಿ. ಯಾಕಂದ್ರೆ ರೇಷ್ಮೆ ಬೆಳೆಗಳಲ್ಲಿ ಅವ್ರದ್ದು ಹೆಚ್ಚು ಕಡಿಮೆ ಒಂದು 50 ವರ್ಷದ ಅನುಭವ.
ಕ್ವಾಲಿಟಿ ಆಫ್ ಸೊಪ್ಪಿನ ಏನು ಗುಣ, ಗುಣಮಟ್ಟದ ಸೊಪ್ಪು ಬೆಳೀತು ಅಂದ್ರೆ ಫೇಲ್ ಆಗಲ್ಲ.
ಗುಣ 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 ಗುಣಮಟ್ಟ ಸೊಪ್ಪು ಹಾಕ್ದಾಗ ಹುಳುಗಳಿಗೂ ಹೆಲ್ತಿ ಆಗಿರ್ತವೆ ಮತ್ತೆ ಗೂಡು ಕೊಟ್ಟ ಕೆಪಾಸಿಟಿ ಇರುತ್ತೆ. ಇವತ್ತು ನಾವು ರೈತರೆಲ್ಲ ಕೆಮಿಕಲ್ಸ್ ಮತ್ತೆ ಇವ್ರು ಹೇಳ್ದಂಗೆ ಕಳೆನಾಶಕಗಳೆಲ್ಲ ಬಳಸಿ ಬಳಸಿ ಭೂಮಿಲಿ ತಾಕತ್ತೆ ಹೊರಟೋಗಿದೆ. ಅದಕ್ಕೋಸ್ಕರ ಅವ್ರು ಹೇಳ್ತಾ ಇದ್ದಾರೆ ಆದಷ್ಟು ವಿಡಿ ಸೈಡ್ಗಳ ಕಡಿಮೆ ಮಾಡಿ, ಮತ್ತೆ ಏನಾದ್ರು ಬಯೋ ಫರ್ಟಿಲೈಸರ್ ಈ ಥರ ಯೂಸ್ ಮಾಡಿ. ಮತ್ತೆ ಅವ್ರು ಸಿಂಪಲ್ ಟೆಕ್ನಿಕಲ್ ಹೇಳಿದ್ರು, ಯಾಕಂದ್ರೆ ಇವತ್ತು ಲೇಬರ್ ಸಮಸ್ಯೆ ಕಾಡ್ತಾ ಇರೋದ್ರಿಂದ ಒಂದು 4 ಅಡಿಗೆ 4 ಅಡಿಗೆ ಒಂದು ಡಿಸ್ಟೆನ್ಸ್ ಮಾಡ್ಕೊಂಡಿದ್ದಾರೆ. ಅವ್ರದ್ದೇ ಒಂದು ಪವರ್ ಟಿಲ್ಲರ್ ಇರೋದ್ರಿಂದ ಏನಾದ್ರು ಕಳೆ ಬಂದಾಗ ಉಳ್ತಾರೆ, ಅದು ತಿರ್ಗಾ ಒಂದು ಮಲ್ಚಿಂಗ್ ಆದಂಗೆ ಆಗುತ್ತೆ, ಒಳ್ಳೆ ಗೊಬ್ಬರ ಆದಂಗೆ ಆಗುತ್ತೆ.
ನಾವೇನ್ ಮಾಡ್ತೀವಿ, ಸೊಪ್ಪು ಇರುವಾಗ ಇದು ಟಿಲ್ಲರ್ ಬಿಡಕ್ ಹೋಗಲ್ಲ, ಮಣ್ಣೆಲ್ಲ ಹಾರ್ಬಿಟ್ಟು ಸೊಪ್ಪು ಕಳೆ ಇದೆ ಇದ್ರೂ ಏನ್ ತಪ್ಪೇನಾಗಲ್ಲ.
ಓಕೆ. ನಿಜ ನಿಜ. ಅದು ಕಳೆ ಕಾಂಪಿಟೇಟಿವ್ ಇಲ್ಲ. ಇಲ್ಲಿ ನೋಡಿ ವೀಕ್ಷಕರೇ, ಅಲ್ಲಿ ಯಾವ್ದು ಕಳೆ ಈ ಬೆಳೆ ಮೇಗಿಂತ ಎತ್ತರ ಆಗಿಲ್ಲ. ಆಕ್ಚುಲಿ ಕಳೆ ಇದ್ರೆ ಕಳೆ ಅಂದ್ರೆ ಲಕ್ಷ್ಮಿ ಅಂತಾನೆ, ಕಳೆ ಇರೋದ್ರಿಂದಾನೇ ಭೂಮಿಯಲ್ಲಿ ತಾಕತ್ತಾಗುತ್ತೆ. ಬಟ್ ಇವ್ರು ಯಾವ್ದು ಬೆಳೆಗಿಂತ ಎತ್ತರವಾಗಿ ಬಿಡಕ್ ಹೋಗಿಲ್ಲ, ಕಟ್ ಮಾಡಿದ್ಮೇಲೆ ಒಂದ್ಸತಿ ಉಳುಮೆ ಮಾಡ್ತಾರೆ ಅನ್ಕೊಳ್ತೀನಿ. ಅದರಿಂದ ಇವ್ರಿಗೆ ಈಸಿ ಮೇಂಟೆನೆನ್ಸ್ ಆಗ್ತದೆ. ಈಗ ಸರ್ ಬೇರೆಯವ್ರು ಕಂಪೇರ್ ಮಾಡಿದ್ರೆ ಈಗ ನಿಮ್ಗೆ ಲೇಬರ್ ಸಮಸ್ಯೆ ಅದು ಇದು ಏನೋ ಕಾಡ್ತಿದೆಯಲ್ಲ, ಹೆಂಗ್ ಮಾಡ್ಕೊಳ್ತಾ ಇದ್ದೀರಿ ಈಗ ಬೆಳೆಯೋದ್ರಲ್ಲಿ, ಸೊಪ್ಪು ಬೆಳೆಯೋದ್ರಲ್ಲಿ?
ಇದ್ರಲ್ಲಿ ನಾವೀಗ 100 ಮೊಟ್ಟೆ ಮೇಯಿಸ್ತೀವಿ.
100 ಮೊಟ್ಟೆ.
ಸೊಪ್ಪು ಬೆಳೆಯೋದಕ್ಕೂ ಏನ್ ತಾಪತ್ರ ಇಲ್ಲ.
ಓಕೆ.
ನಾವೀಗ 2 ಎಕರೆನಲ್ಲಿ ಇದೆ ಇದು.
ಹಾ.
ಇಲ್ಲಿ.
ಇಟ್ಕೊಂತು ಅಂತ ಹೇಳಿದ್ರೆ 3 ದಿವಸದಲ್ಲಿ ಉಳುಮೆ ಮುಗಿಯುತ್ತೆ. ಆಮೇಲೆ ಏನಾದ್ರು ನೀರ್
ಈಗ ಉಳುಮೆ ಅಂದ್ರೆ ನಿಮ್ಗೆ ಎಷ್ಟು ಸತಿ, ಎಷ್ಟು ದಿವ್ಸಕ್ಕೆ ಒಂದ್ಸತಿ ಮಾಡ್ತಿರೋದು?
ಒಂದು ಬೆಳೆ ಆದ್ ಒಂದು ಕ್ರಾಪ್ ಆದ್ಮೇಲೆ.
ಈಗ ಒಂದ್ ಕ್ರಾಪ್ ಅಂದ್ರೆ ಈಗ ನಿಮ್ಗೆ ಎಷ್ಟು ತಿಂಗಳು ಬೇಕಾ?
2 ತಿಂಗಳು.
2 ತಿಂಗಳು.
45ರಿಂದ 60 ದಿವಸದೊಳಗಡೆ ವ್ಯವಸಾಯ ಮಾಡಿ ಬಿಟ್ಬಿಡ್ತೀವಿ. 60ನೇ ದಿವಸ ಅಷ್ಟೊತ್ತಿಗೆ ನೆಕ್ಸ್ಟ್ ಕ್ರಾಪ್ಗೆ ಚಾಕಿ ಶುರು ಮಾಡ್ತೀವಿ.
ಓಕೆ.
ಸೊ ಅಂದ್ರೆ ವರ್ಷಕ್ಕೆ ಒಂದು 6 ಸತಿ ಉಳುಮೆ ಮಾಡ್ತೀವಿ.
6 ಸತಿ ಉಳುಮೆ ಮಾಡ್ತೀರಿ. ಅದು ಬಹಳ ಒಳ್ಳೇದು. ಈಗ ಇಲ್ಲಿ ಕಳೆ ಏನ್ ಬರುತ್ತೆ ಅದಕ್ಕೆ ಭೂಮಿಗೆ ಒಂಥರ ತ್ಯಾಜ್ಯ ಆದಂಗೆ ಆಯ್ತು, ಒಂದ್ ರೀತಿ ಮಲ್ಚಿಂಗ್ ಆದಂಗೆ ಆಯ್ತು.
ಹೌದು.
ಬಹಳ ಒಳ್ಳೆ ಸರ್. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ, ಈ ರೇಷ್ಮೆ ಬೆಳೆಗಾರರಿಗೆ, ಈ ಸೊಪ್ಪು ಬೆಳೆ ಹಿಡಿದು ಮರಿ ಸಾಕೋ ಇದಕ್ಕೆ ಒಂದು ಏನಾರು ಟಿಪ್ಸ್ ಕೊಡ್ಬೋದು ಸರ್? ನಿಮ್ ಇಷ್ಟು ವರ್ಷ ಅನುಭವ, ನೀವು ಇಂಜಿನಿಯರಿಂಗ್ ಮಾಡ್ಬೇಕಾದ್ರೆ ಆ ಸೆರಿಕಲ್ಚರ್ ಕೋರ್ಸ್ ಮಾಡಿದವರು, ಅಷ್ಟು ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದವ್ರು, ಇವತ್ತು ಕೂಡ ಅದು ಮಾಡ್ತಾ ಇದೀರಿ. ಒಂದು ಕೊನೆ ಟಿಪ್ಸ್ ಅಂತ ಏನಾರು ಹೇಳ್ಬೋದಾ ಸರ್ ಚುಟ್ಕಾಗಿ?
ಹೇಗೆ ಅಂತ ಒಳ್ಳೆ ಮಟ್ಟದ ಒಳ್ಳೆ ಗುಣಮಟ್ಟದ ಸೊಪ್ಪು ಬೆಳೆದ್ರೆ ಕ್ರಾಪ್ ಫೇಲ್ಯೂರ್ ಆಗೋದೇ ಇಲ್ಲ.
ಓಕೆ, ಮೊದಲನೇ ಟಿಪ್ಸ್. ಓಕೆ.
ಮೊದಲನೇದು. ಎರಡನೇದು ಡಿಸ್ಇನ್ಫೆಕ್ಷನ್ ಬರದೇ ಇರೋ ತರ ನೋಡ್ಕೋಬೇಕು.
ಓಕೆ.
ಹಳೆ ಕಂದಾಚಾರದ ಪದ್ಧತಿಗಳು, ಬಾಗ್ಲೊಳಗೆಲ್ಲ ಇದು ಕಿಟಕಿ ಬಾಗ್ಲೆಲ್ಲ ಹಾಕ್ಬಿಡೋದು, ಯಾವ್ದೋ ಒಂದ್ ಮೂಲೆನಲ್ಲಿ ಇರೋದು, ಅವೆಲ್ಲ ಮಾಡಬಾರ್ದು. ಇನ್ಫೆಕ್ಷನ್ ಆಗದೆ ಇರೋ ತರ ಡಿಸ್ಇನ್ಫೆಕ್ಷನ್ ಮಾಡ್ಕೊಂಡು ನೋಡ್ಕೊಂಡ್ರೆ ಇವತ್ತು ಸಿಗ್ತಿರೋ ನಮಗೆ ಮೊಟ್ಟೆಗಳಿಂದ ಒಳ್ಳೆ ಬೆಳೆನೆ ಸಿಗುತ್ತೆ.
ಓಕೆ ಓಕೆ ಅಂದ್ರೆ ನೀವು ಹೇಳ್ದಂಗೆ ಒಂದು ರೇಷ್ಮೆ ಸೊಪ್ಪು ಗುಣಮಟ್ಟದಲ್ಲಿ ಇರಬೇಕು, ಮತ್ತೆ ಅಲ್ಲಿ ಒಳಗಡೆ ಹೈಜೆನಿಕ್ ಮೇಂಟೈನ್ ಮಾಡಬೇಕು. ಅದು ಎಲ್ಲಿ ನಾವು ರೇಷ್ಮೆ ಸಾಕ್ತಿವಿ ಅದು ಹೈಜೆನಿಕ್ ಮಾಡಬೇಕು. ಮತ್ತೆ ಇನ್ನೇನಾರ ರೇಷ್ಮೆ ಹುಳುಗಳನ್ನ ಚಂದ್ರಿಕೆಗೆ ಹಾಕುವಾಗ ಆ ಥರ ಟಿಪ್ಸ್ಗಳೇನಾರು ಇದೆ ಸರ್? ಅಲ್ಲೇನಾರು ಮೇಂಟೈನ್ ಮಾಡ್ತಾ?
ಇವತ್ತಂತೂ ಪ್ಲಾಸ್ಟಿಕ್ ಚಂದ್ರಿಕೆಗಳು ಬಂದಿರೋದು ಬಹಳ ಆರಾಮ.
ಈಸಿ ಆಗಿದೆ,
ಈಸಿ ಆಗುತ್ತೆ, ಬಹಳ ಆರಾಮಾಗುತ್ತೆ. ಹುಳು ಆರೋಗ್ಯವಾಗಿದ್ರೆ ಪ್ರಾಬ್ಲಮೇ ಇಲ್ಲ.
ಓಕೆ ಓಕೆ, ಅಂದ್ರೆ ಇವತ್ತು ಟೆಕ್ನಾಲಜಿನೂ ಬೇಕು ಮತ್ತೆ ಹಳೆ ಕಾಲದ ಸಂಪ್ರದಾಯನೂ ಬೇಕು. ಹಳೆ ಬೇರು ಹೊಸ ಚಿಗುರು ಅನ್ನಂಗೆ ನೀವು ಎರಡು
ಸಂಪ್ರದಾಯ ಅಂದ್ರೆ ಬೆಳೆಯುವ ಇದ್ರಲ್ಲಿ ತೋಟ ಇದು ಸೊಪ್ಪು ಬೆಳೆಯುವುದ್ರಲ್ಲಿ ಅದ್ರಲ್ಲೆಲ್ಲ ಉಪಯೋಗಿಸೋಣ.
ಓಕೆ.
ಬಟ್ ಹುಳು ಮೇಯಿಸುವುದ್ರಲ್ಲಿ ರೇರಿಂಗ್ ಅಲ್ಲಿ ಹಳೆ ಸಂಪ್ರದಾಯಗಳು ತಪ್ಪು.
Okay sir.
ಸುಮಾರು ತಪ್ಪು ಮಾಡ್ತಾ ಇದ್ರು, ಅದನ್ನ ಅವಾಯ್ಡ್ ಮಾಡಿ.
ಓಕೆ, ಓಕೆ.
ಸಿಂಪಲ್ ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ಯಾರೋ ಅಂತ ಹೇಳ್ಬಿಟ್ಟು ಎಲ್ಲ ಕಿಟಕಿ ಇಲ್ದೇ ಇರೋ ಮನೆಯಲ್ಲಿ ಇಟ್ಕೊಡೋದು, ಬಾಗ್ಲು ಹಾಕ್ಬಿಡೋದು, ಅವೆಲ್ಲ ಮಾಡಿದಾಗ ಫಂಗಸ್ ಡೆವಲಪ್ ಆಗುತ್ತೆ.
Okay sir. ಈಗ ವೀಕ್ಷಕರು ಯಾರು ನಿಮ್ಮ ಈ ರೇಷ್ಮೆ ಕೃಷಿ ಬಗ್ಗೆ ನೀವು ಒಂದು ಅಲ್ಲಿ ಸಣ್ಣದಾಗಿ ಒಂದು 30,000 ಕಡಿಮೆ ಖರ್ಚಲ್ಲಿ ಒಂದು ರೇಷ್ಮೆ ಘಟಕಗಳನ್ನ ಮಾಡೋದೆಲ್ಲ ತೋರಿಸ್ಕೊಟ್ರಿ. ಯಾರು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಿಮ್ಮ ಬಗ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ಮೊಂದು ಫೋನ್ ನಂಬರ್ ಕೊಡ್ಬೋದು ಸರ್?
ಖಂಡಿತ. ನನ್ನ ನಂಬರ್ 98 44 7 44 250.
98 44 7 44 250. ಇನ್ನೊಂದ್ಸತಿ ಕನ್ನಡದಲ್ಲಿ ಹೇಳ್ಬೋದು ಸರ್?
9 9 8
9 8
7 7 9 9 ತಪ್ಪಾಗುತ್ತೆ.
7 ನಿಧಾನ ಕೇಳಿ ಸರ್. ಇಲ್ಲ, 9 8 ಇಂಗ್ಲೀಷ್.
English 9 9 8 44 7 44 250.
9 8 44 7 44 250. ವೀಕ್ಷಕರೇ, ಈಗ ತಾನೇ ನಮ್ಮ BK ಶ್ರೀಧರ್ ಸರ್ ಅವ್ರದ್ದು ಒಂದು ಫೋನ್ ನಂಬರ್ ತಿಳ್ಕೊಂಡ್ರಿ. ಅವ್ರ ಮನೇಲಿ ಎಲ್ಲಾನು ಡೀಟೇಲ್ಸ್ ಹೆಂಗ್ ರೇಷ್ಮೆ ಮಾಡಿದ್ರು, ಅವ್ರದ್ದು ಇದುವರೆಗೆ ಕ್ರಾಪೇ ಫೇಲ್ಯೂರ್ ಆಗಿಲ್ಲ, ಒಂದು ಒಳ್ಳೆ ಇಳುವರಿ ತಗೊಳ್ತಾ ಇದ್ದಾರೆ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅವ್ರಿಗೆ ನೀವು ಕಾಲ್ ಮಾಡ್ಬೋದು. ಇಷ್ಟು ಹೊತ್ತು ಅವ್ರದ್ದೊಂದು ಬಾಳೆ, ತೆಂಗಿನ ತೋಟ, ಮತ್ತು ಕಬ್ಬು, ಭತ್ತ, ಮತ್ತು ರೇಷ್ಮೆ ಕೃಷಿ, ಈಗ ಮತ್ತು ರೇಷ್ಮೆ ಯಾವ ಥರ ಬೆಳಿಬೇಕು ಎಲ್ಲ ಮಾಹಿತಿಗಳನ್ನ ತಿಳಿಸ್ಕೊಟ್ರು. ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂದರೆ ಇವತ್ತು ಜನವರಿ 7ನೇ ತಾರೀಕು ಕೃಷಿ ಸುಗ್ಗಿ ಸಂಭ್ರಮ ಅನ್ನೋ ಒಂದು ಕಾಂಪಿಟೇಷನ್ ನಡೀತಾ ಇದೆ. ಅಲ್ಲಿ ಶ್ರೀ ಸರ್ ಅವ್ರ ತಮ್ಮ ಸತೀಶ್ ಅವರು ನಾಮಿನಿ ಆಗಿದ್ದಾರೆ. ನಿಮ್ಗೆ ಇವ್ರ ಕಾನ್ಸೆಪ್ಟ್ ಇಷ್ಟ ಆಯಿತು ಅಂದರೆ, ಯಾಕಂದರೆ ಇದು ಪರಿಪೂರ್ಣ ರೈತರು, ಒಂದು ಎಜುಕೇಟೆಡ್ ಸರ್ ಆ ಕಾಲದಲ್ಲೇ PhD ಮಾಡಿ ನನ್ನಂಥ ನೂರಾರು ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಒಂದು ಬೆಳಕಾಗಿದ್ದಾರೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಅವ್ರ ತಮ್ಮನೂ ಕೂಡ ಡಿಪ್ಲೊಮಾ ಮಾಡಿದರು, ಬಟ್ ಕೃಷಿಕರಾಗಿ ಮಾಡ್ತಾ ಇದ್ದಾರೆ. ಒಂದು ಟೆಕ್ನಿಕಲ್ ಪರ್ಸನು, ಅನುಭವಸ್ಥರು. ಇವ್ರದ್ದು ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಒಂದು ಒಳ್ಳೆಯ ಲೈಕ್ಸ್ ಕೊಡಿ, ನಿಮ್ಗೆ ಗೊತ್ತಿರೋರ್ ಕಡೆ ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ, ಎಲ್ಲರ ಪರವಾಗಿ ಯಾರ್ಯಾರು ನೋಡ್ತಾ ಇದ್ದೀರಿ ಮತ್ತು ಇವರದ್ದು ಕಾನ್ಸೆಪ್ಟ್ಗಳು ಇಷ್ಟ ಆಗಿದೆ ಅಂತ ನಾನು ಹೇಳ್ತಾ ಎಲ್ಲರ ಪರವಾಗಿ ಮತ್ತೊಮ್ಮೆ ಹೃದಯಪೂರ್ವಕ ನಮಸ್ಕಾರ ತಿಳಿಸ್ತೀನಿ. ನಮಸ್ತೆ ಸರ್, thank you. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒಂದು ವಿಶೇಷ ವ್ಯಕ್ತಿನ ಈಗ ತಾನೇ ನಾವು ರೇಷ್ಮೆ ಗೂಡು ಬಗ್ಗೆ ನಿಮ್ಮ ಮನೇಲಿ ಕೇಳಿದ್ರೆ ಒಂದು ವಿಭಿನ್ನವಾಗಿ ಅಣ್ಣ ತಮ್ಮ ಅವರು ಹೊಸ ಒಂದು ನಮ್ಮ ದೇಸಿ ಪದ್ಧತಿಯಲ್ಲಿ ಕಡಿಮೆ ಖರ್ಚಲ್ಲಿ ಸ್ಟ್ಯಾಂಡ್ ಎಲ್ಲ ಮಾಡ್ಕೊಂಡಿದ್ದಾರೆ. ಈಗ ಅವ್ರ ಜಮೀನಿಗೆ ಬಂದಿದ್ದೀವಿ, ಅವರು ಕಬ್ಬು ಬೆಳೆದಿದ್ದಾರೆ. ಆ ಹಿನ್ನೆಲೆಯ ಬಗ್ಗೆ ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಸರ್, ನಿಮ್ಮ ಹೆಸರು?
ಸತೀಶ BK ಅಂತ, Bidarahalli, Srirangapatna taluk, Mandya district.
ಸತೀಶ್ BK. ನಿಮ್ಮೂರು sir? Bidrahalli, Srirangapatna taluk, Mandya district. Okay sir, ಈಗ ನೀವು ಜಮೀನು ಎಷ್ಟು ಎಕರೆ ಜಮೀನು ಇದೆ ಸರ್ ಈಗ ಇಲ್ಲಿ?
ಇಲ್ಲಿ ಇದು 2 ಎಕರೆ ಕಬ್ಬಿದೆ.
ಹಾಂ, ಒಟ್ಟು ಇದು ಜಮೀನು ಎಷ್ಟನೇ ಕುಳೆ ಇದೆ, ಏನು ಮಾಡ್ತಾ ಇದ್ದೀರಿ ಹೆಂಗೆ?
ಇದು ಎರಡನೇ ಕೂಳೆ ಸರ್ ಇದು.
ಹಾಂ ಹಾಂ, ಇದು ಹೆಂಗೆ ಮಾಡ್ತಾ ಇದ್ದೀರಿ ಸರ್ ಕಬ್ಬೆಲ್ಲ? ಈಗ ಹೋದ ವರ್ಷ ಎಷ್ಟು ಇಳುವರಿ ಬಂತು?
ಸೊ ಇದು 4 ಅಡಿ ಪಟ ಮಾಡಿದ್ದೀನಿ ಇದೀವಿ.
4 ಅಡಿ ಪಟ ಮಾಡಿದ್ದೀರಿ. ಹೋದ ವರ್ಷ ಏನು ಯಾವ ಥರ ಇಳುವರಿ ಬಂತು, ಯಾವ ಥರ ವ್ಯವಸಾಯ ಮಾಡ್ತೀರಿ ಒಂದು ಸ್ವಲ್ಪ ಹೇಳ್ಬೋದಾ?
ಇದನ್ನ ಟಿಲ್ಲರಲ್ಲಿ ಬೆಡ್ಡಿಂಗ್ ಮಾಡುವಂಗೆ ಪ್ರಯತ್ನ ಪಟ್ಟಿದ್ದೀನಿ.
ಹಾಂ ಹಾಂ ಹಾಂ, ಈಗ ನಾವು ಕೆಲ್ಸಗಾರಗಳು ಡಿಪೆಂಡ್ ಆಗ್ತಾ ಇಲ್ಲ, ನೀವು ಟಿಲ್ಲರ್ಲಿ ಒಂದ್ಸತಿ ಮಾಡಿದ್ರೆ.
ಟಿಲ್ಲರ್ಲಿ ಬೆಡ್ ಮಾಡಿ ಟಿಲ್ಲರ್ಲಿ ಕಲ್ಟಿವೇಶನ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ, ಅಂದರೆ ಈ ಮಧ್ಯದಲ್ಲಿ ಒಂದ್ಸತಿ ಟಿಲ್ಲರ್ ಹೊಡ್ರೆ ಸಾಕಾ?
ಟಿಲ್ಲರ್ ಹೊಡೆದಿದ್ದೀನಿ.
ಓಕೆ. ಹಾಂ ಹಾಂ
ಮತ್ತೆ ತೆಂಗಿನ ಇದನ್ನ ಗರಿಗಳನ್ನೆಲ್ಲ ಮಲ್ಚಿಂಗ್ ಮಾಡಿದ್ದೀನಿ.
ಹಾಂ, ಅಂದರೆ ನೀವು ತರಗುಗೆ ಯಾರು ಬೆಂಕಿ ಹಾಕ್ತಾ ಇಲ್ಲ.
ತರಗಗೆ ಬೆಂಕಿ ಹಾಕಿಲ್ಲ ನಾವು.
ನಮ್ಮ ಮಂಡ್ಯ ಬೈಲಲ್ಲಿ ಜಾಸ್ತಿ ತರಗ್ ಬೆಂಕಿ ಹಾಕೋರೆ ಜಾಸ್ತಿ.
ಬೆಂಕಿ ಹಾಕ್ತಾರೆ, ನಾವು ತರಗಕ್ಕೆ ಬೆಂಕಿ ಹಾಕಿಲ್ಲ,
ನೋಡಿ ವೀಕ್ಷಕರೇ, ತರಗ್ ಬೆಂಕಿ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಸಿಂಪಲ್ ಆಗಿ ಈ ತರ ಒಂದು ನ್ಯಾಚುರಲ್ ಆಗಿ ತರಗೆಲ್ಲನೂ ಅಲ್ಲೇ ಕೊಳಿಸ್ತಾ ಇದಾರೆ.
ತರಗಕ್ಕೆ ಬೆಂಕಿ ಹಾಕಿಲ್ಲ.
ಈಗ ಇವ್ರ ಸತಿ ಕಾಣ್ತಾನೆ ಇಲ್ಲ ನೋಡಿ, ಇಲ್ಲೇ ಕಾಣ್ತಾ ಇದೆ ತರಗೆಲ್ಲವ, ನೋಡ್ತಾ ಇದೀವಿ.
ಇಲ್ಲಿ ನೋಡಿ ಸರ್, ತಗೊಳ್ಳಿ.
ತರಗು ಬೆಂಕಿ ಹಾಕ್ತಾ ಇರೋದ್ರಿಂದ ಅಲ್ಲಿ ಸಾವಯವ ಅಂಶ ಜಾಸ್ತಿ ಆಗುತ್ತೆ ನೋಡಿ, ಮತ್ತೆ ಕಳೆನೂ ಬರೋದು ಅವಾಯ್ಡ್ ಆಗುತ್ತೆ ಆಗ್ಲೇ. ಹಾ, ಖಂಡಿತ. ಹೋದ ವರ್ಷ ಎಲ್ಲ ಎಷ್ಟು ಇಳುವರಿ ನೋಡಿ, ಇಲ್ಲಿ ಅವರೇ ತೋರಿಸ್ತಾ ಇದಾರೆ ಎಲ್ಲ ಸಿಂಪಲ್.
ಇಲ್ಲಿ ನೋಡಿ ಸರ್, ನೋಡಿ ಇದು ಮಲ್ಚಿಂಗ್, ಇದು ಗೊಬ್ಬರ ನೋಡಿ ಹೇಗೆ.
ಹಾ, ಇಲ್ಲ, ಇದು ಬಹಳ ಒಂದು ನಮ್ಮ ಹಿಂದಿನ ಕಾಲದಲ್ಲಿ ಮಾಡ್ಕೊಳ್ತಾರೆ. ಇತ್ತೀಚೆಗೆ ನಾವೆಲ್ಲ ತರಗಿದ್ಬಿಟ್ರೆ ನಮ್ಗೆ ವ್ಯವಸಾಯ ಮಾಡಕ್ಕನ್ನೋ ದೃಷ್ಟಿಯಿಂದ ಬೆಂಕಿ ಹಾಕ್ತಿದಾರೆ, ಅದು ಅಗತ್ಯ ಇಲ್ಲ. ನೋಡಿ, ಬೆಂಕಿ ಹಾಕ್ತಾ ಇರೋದಕ್ಕೆ ಏನ್ ಗೊಬ್ಬರ ಹೆಚ್ಚಾಗಿ ಕೊಟ್ಟಿಲ್ಲ ಇವರು. ಬಹಳ ಒಂದು ಎಷ್ಟು ಕೊಟ್ಟಿದ್ದೀರಿ ಸರ್ ಇಲ್ಲಿವರೆಗೆ ಈಗ?
ಒಂದು ಏನು ಒಂದೇ ಒಂದು ಟ್ರಿಪ್ಪಿನ ಕಬ್ಬು ಗೊಬ್ಬರ ಹಾಕಿರೋದು. ಅದು ಈಗಿನ ಈಗಾಗಲೇ 4ನೇ ತಿಂಗಳು ಕಬ್ಬಿದು, ಜುಲೈ 15ನೇ ತಾರೀಕು ಕಟಿಂಗ್ ಆಗಿರೋದು.
ಹಾ, ಇದು ಎಷ್ಟು ತಿಂಗಳಾಯ್ತು ಸರ್? ಇದು ಎಷ್ಟು ತಿಂಗಳಾಯ್ತು? ಈ ಕಬ್ಬು ಕಟಾವು ಮಾಡಿ 4 ತಿಂಗಳಿಗೆ ನೋಡಿ ವೀಕ್ಷಕರೇ, ಇದು ಎಷ್ಟು ಚೆನ್ನಾಗಿ ಬಂದಿದೆ, ತೆಂಡೆಗಳು ಹಂಗೆ ಬಡ್ದಿದೆ, ಮತ್ತೆ ಅಲ್ಲಿ ಗೊಬ್ಬರಗಳು ಅಲ್ಲೇ ಹ್ಯೂಮಸ್ ಕಾಣ್ತಾ ಇದೆ. ಒಂದ್ಸಲ ನಿಮ್ ಕೆದ್ಕುದ್ರೆ ಕಾಣ್ತಾ ಇದೆ. ಅಂದ್ರೆ ತರಗುನ ಅವ್ರು ಬೆಂಕಿ ಹಾಕ್ತೋದಕ್ಕೆ ನೋಡಿ ಎಲ್ಲ ಒಳ್ಳೆ ಗೊಬ್ಬರ ತರ ಅಲ್ಲೇ ಕೊಳಿತಾ ಇದೆ, ಬಹಳ ಒಳ್ಳೇದು. ಮತ್ತೆ ನೀರಿನ ಅಂಶ ಹೆಚ್ಚಾಗಿ ನೀರು ಕೂಡ ಅಗತ್ಯ ಇಲ್ಲ. ಓಕೆ ಸರ್, ಹೋದ ವರ್ಷ ಎಲ್ಲ ಎಷ್ಟು ಇಳುವರಿ ಬಂತು ಸರ್? ಅಂದ್ರೆ ಮೊದಲನೇ ಕುಳೆನಾ ಅದು? ಅದು ಮೊದಲನೇ ಬೆಳೆ ಎಷ್ಟು ಬಂತು?
ಮೊದಲನೇ ಬೆಳೆ 85 ಟನ್ ಕಬ್ಬಾಗಿತ್ತು 2 ಎಕರೆಗೆ.
85 ಟನ್ 2 ಎಕರೆಗೆ. ಆಕ್ಚುಲಿ ಎಕರೆಗೆ 100 ಟನ್ ಬೆಳಿಬೇಕು.
ಅಲ್ಲ, ಇದು ಆಕ್ಚುಲ್ ಆಗಿ ತೆಂಗಿನ ತೋಟ, ತೆಂಡೆ ಕಮ್ಮಿ ಇತ್ತು ಹೋದ್ ಸತಿ.
ಹಾ ಹಾ, ನೋಡಿ ತೆಂಗು ಈ ಸತಿ ಒಂದು ಅಂದಾಜು ಎಷ್ಟು ಬರ್ಬೋದು ಅನ್ಸುತ್ತೆ ಸರ್?
ಈ ಸತಿ ತುಂಬಾ ತೆಂಡೆ ಚೆನ್ನಾಗಿ ಬಂದಿದೆ. ಈ ಸತಿ ಒಂದು 120 ಅನ್ಕೊಂಡಿದೀನಿ.
ಹಾ, ಆಗ್ಲಿ ಬರ್ಬೋದು. ಮತ್ತೆ ತೆಂಗು ನೋಡಿ ವೀಕ್ಷಕರೇ, ಕಬ್ಬು ಬೆಳೆದಿರೋದು ತೆಂಗಿನ ತೋಟದಲ್ಲೇ. ನಾವೆಲ್ಲ ಇಲ್ಲೇ ನೋಡ್ತಾ ಇದ್ದೀರಿ. ಕಬ್ಬೊಳಗಡೆ ಇದು ತೆಂಗು ಇದೆ, ತೆಂಗು ಕೂಡ ಚೆನ್ನಾಗಿದೆ. ತೆಂಗು ಮಧ್ಯದಲ್ಲಿ ಸ್ವಲ್ಪ ಕಷ್ಟ, ಯಾಕಂದ್ರೆ ನೆರಳಿರುತ್ತೆ ಅಂತ. ಬಟ್ ಆದರೂ ಇವ್ರದ್ದು ಬೆಳೆ ಚೆನ್ನಾಗಿ ಕಾಣ್ತಾ ಇದೆ. ಹೆಚ್ಚು ಕಡಿಮೆ ಒಂದು 3 ತಿಂಗಳಿಗೆ ಎಲ್ಲ ಒಂದು ಮುರಿ ಮೆಟ್ಟಿಗೆ ನೋಡಿದ್ರೆ 5-6 ತಿಂಗಳು ಕಬ್ಬನ್ನ ಕಾಣ್ತಾ ಇದೆ. ನಾನೆಲ್ಲ ಇಲ್ಲೇ ತೋರಿಸ್ತಾ ಇದ್ದೀನಿ. ಸರ್, ಈಗ ತೆಂಗು ಎಷ್ಟು ಮರ ಇದೆ ಸರ್ ಇಲ್ಲಿ ಒಟ್ಟು?
ತೆಂಗು 150 ಮರ ಇದೆ.
150 ಮರ ಇದೆ. ಯಾವ ಥರ ಮಾಡ್ತೀರಿ? ಎಳ್ನೀರು ಕೊಡ್ತೀರೋ ಇಲ್ಲ?
ಎಳ್ನೀರು ಕೊಡ್ತಾ ಇದೀವಿ ಸರ್.
ಎಳ್ನೀರು ಕೊಡ್ತಾ ಇದ್ದೀರಿ, ಬಹಳ ಒಳ್ಳೇದು. ಈಗ ಮೇಜರ್ ನಿಮ್ಗೆ ಅದೇ ತೆಂಗಲ್ಲೇ ಬರ್ತಾ ಇದೆ ಅನ್ಸುತ್ತಾ?
ತೆಂಗುಲು ನನಗೆ ತೆಂಗು ಇವಾಗ ನನ್ನ ಇದು ಅನಿಸಿಕೆ ಪ್ರಕಾರ ಕಬ್ಬು ಇಳುವರಿ ಕಮ್ಮಿ ಬಂದ್ರು ತೆಂಗಲ್ಲಿ ನನಗೆ ಇಳುವರಿ ಆಗ್ತಾ ಇದೆ.
ಹಾಂ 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 ಆಯ್ತಾ, ನಿಮ್ಮ ಕಬ್ಬು ಮಾಡೋ ವ್ಯವಸಾಯನೇ ತೆಂಗು ಆಗ್ತಿದೆ.
ನಾವು ಸಾಕ್ತಾ ಇದೆ,
ಅಂದಾಜು ಈಗ ನಿಮ್ಗೆ ಹೆಚ್ಚು ಕಡಿಮೆ ತೆಂಗು ಅಂದ್ರೆ 150 ಅಂದ್ರೆ ನನ್ನ ಪ್ರಕಾರ ಒಂದು ಮರಕ್ಕೆ 3,000 ಕೊಡಬೇಕು. ಇಲ್ಲಿ ಕಾಯಿ ರೇಟ್ ಕಡಿಮೆ ಆಗಿರೋದು ಕಡಿಮೆ ಆಗಿದೆ.
ಆಗಿದೆ,
ಈಗ ಕಬ್ಬು ಮತ್ತೆ ತೆಂಗಿಂದ ಒಂದು ವರ್ಷಕ್ಕೆ ಒಂದು 5 ಲಕ್ಷ ಆಗಲ್ವಾ ಅದೇಯಾ?
ಆಗ್ತಾ ಇದೆ.
ಹಾಂ, ನೋಡಿ ವೀಕ್ಷಕರೇ, 2 ಎಕರೆಲೆ.
ಇವಾಗ ತೆಂಗು ಕಬ್ಬಲ್ಲೇ ಎರಡು ನನಗೆ 1,85,000 ರೂಪಾಯಿ ಆಗಿತ್ತು.
ಹಾಂ
ಎಳ್ನೀರಲ್ಲಿ 1,15,000 ರೂಪಾಯಿ ಕೊಟ್ಟಿದ್ದೀನಿ.
ಹಾಂ ಆಕ್ಚುಲಿ ನಿಮಗೆ ಎಳ್ನೀರು ಅಲ್ಲಿ ಕಡಿಮೆ ಸಿಗ್ತಾ ಇದೆ.
ಈಗ
ಆದ್ರೆ ನನ್ನ ಪ್ರಕಾರ 150 ಮರ ಅಂದ್ರೆ ಒಂದು 3ರಿಂದ 4 ಲಕ್ಷ ಆಗಬೇಕು. ಮುಂದಿನ ದಿನಗಳಲ್ಲಿ ಏನು ನೀವು ಕಬ್ಬು ತರ್ಗಾಗ್ತಾನೆ ಮಾಡಿದರೆ ಖಂಡಿತ ಮುಂದಿನ ದಿನಗಳಲ್ಲಿ ನಿಮ್ಗೆ ಲಾಭ ಬರುತ್ತೆ. 3 ಲಕ್ಷ ರೂಪಾಯಿ ಅವರೇಜ್ ತೆಂಗಲ್ಲಿ ಹಾಕೊಂಡ್ರು, ಇನ್ನೊಂದು 2 ಲಕ್ಷ ಕಬ್ಬಲ್ಲಿ ಹಾಕೊಂಡ್ರು ಒಂದು 5 ಲಕ್ಷ ರೂಪಾಯಿ ಅದೇ ಬರ್ತಾ ಇದೆ.
ಬರ್ತಾ ಇದೆ ಸರ್.
ಒಟ್ಟಿನಲ್ಲಿ ರೈತರುಗಳು ಈ ತರಕಾರಿ ಬೆಳೆ ಅವೆಲ್ಲ ಕಂಪೇರ್ ಮಾಡಿದ್ರೆ ಇದು ಈಸಿ ಅನ್ಸುತ್ತಲ್ವಾ?
ಆದರೆ ಇದು ತುಂಬ ಈಸಿ ಇದೆ.
ಹಾಂ, ಆಗಲಿ ಒಳ್ಳೇದು. ಯಾರ್ಯಾರು ವೀಕ್ಷಕರು ನಿಮ್ಮ ಬಗ್ಗೆ ಕೇಳಬೇಕು ಅಂದ್ರೆ ಈಗ ಯಾವ ಥರ ಹಿಂಗೆ ಕಬ್ಬು ಬೆಳೆದ್ರಿ, ತೆಂಗು ಯಾವ ರೀತಿ ಮಾಡಿದ್ರಿ, ತೆಂಗು ಸೊಸೆ ನಿಂದೇನೋ ತಳ್ಳಬೇಕು, ಇದೆಲ್ಲ ಹಳೆ ಮರ ನಿಮ್ಮ ತಂದೆ ಕಾಲದಲ್ಲಿ 84ನೇ ಇಸ್ವಿಲಿ ಮಾಡಿರೋದು ಹಳೆ ಮರ ತಳ್ಳಬೇಕು ಅಂದರೆ ನಿಮ್ಮ ಫೋನ್ ನಂಬರ್ ತಿಳಿಸ್ಬೋದಾ ಅವ್ರಿಗೆ?
ಹೌದೌದು ನೀವು ಓಕೆ.
ಹಾಂ, 73 53 17 12 39.
7 3 5 3 1 7 1 2 3 9
ಇನ್ನೊಂದು ಸತಿ ಹೇಳ್ಬೋದಾ?
7 3 5 3 1 7 1 2 3 9.
73 53 17 12 39. ನೋಡಿ ವೀಕ್ಷಕರೇ, ಈಗ ತಾನೇ ಅವ್ರ ಫೋನ್ ನಂಬರ್ ಹೇಳಿದ್ರು. ಮತ್ತು ಇವರು ನಮ್ಮ ಜನವರಿ 7ನೇ ತಾರೀಕು ನಡೆಯೋ ಕೃಷಿ ಸುಗ್ಗಿ ಸಂಭ್ರಮ, ಮೈಸೂರು ಕಲಾಮಂದಿರ ನಡೆಯೋ ಕೃಷಿ ಸುಗ್ಗಿ ಸಂಭ್ರಮದಲ್ಲಿ ಕೂಡ ಒಬ್ಬರು ನಾಮಿನಿ ಆಗಿದ್ದಾರೆ. ಇವ್ರದ್ದು ಒಂದು ಕಾನ್ಸೆಪ್ಟ್ ಇಷ್ಟ ಆದರೆ ನಿಮ್ದು ರೇಷ್ಮೆದಂತೂ ಇಷ್ಟ ಆಗೇ ಆಯ್ತದೆ ಅಂತ ಹೇಳ್ತೀನಿ. ಹಾಗೆ ಕಬ್ಬು ಕೂಡ ಬೆಳೆದಿದ್ದಾರೆ. ಈಗ ಇನ್ನೊಂದು ರೇಷ್ಮೆ ತೋಟಕ್ಕೆ ಹೋಗ್ತೀವಿ. ಅವ್ರದ್ದು ಕಾನ್ಸೆಪ್ಟ್ ಎಲ್ಲ ಇಷ್ಟ ಆದರೆ ಇದು ಹೆಚ್ಚು ಲೈಕ್ಸ್ ಕೊಡಿ, ಗೊತ್ತಿರೋರು ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ಅವ್ರಿಗೆಲ್ರಿಗೂ ಎಲ್ಲರೂ ಪರವಾಗಿ ಒಂದು ತುಂಬ ಧನ್ಯವಾದ ತಿಳಿಸ್ತೀವಿ. Thank you sir.
Thank you.
ನೀವು ಅಲ್ಲಿ ರೇಷ್ಮೆದೆಲ್ಲ ಹೇಳಿದ್ರೆ, ಈಗ ನಿಮ್ಮ ತಮ್ಮವರು ಕಬ್ಬು ಮತ್ತೆ ಮತ್ತೆ ತೆಂಗುಂದೆಲ್ಲ ಹೇಳಿದ್ರು. ಈಗ ನೀವು ಭತ್ತನ ಹೋದ ವರ್ಷ ಭಾಳ ಅದ್ಭುತವಾಗಿ ಬೆಳೆದ್ರಿ ಅಂತೀರಿ, ಏನು ಹೇಳ್ಬೋದು ಸರ್? ಈಗ ಆಲ್ರೆಡಿ ಒಡೆ ಕಡ್ದು ನಿಂತಿದೆ, ಎಷ್ಟು ಬೆಳೆದ್ರಿ ಸರ್ ಒಟ್ಟು ಭತ್ತ?
ಈಗ ನೋಡಿ, ಈ ಕಾಣ್ತಿರೋ ಪ್ಲಾಟ್ ಇದೆಯಲ್ಲ, ಇದು ಒಂದ್ ಎಕರೆ ಒಂದೇ ಲೆವೆಲ್.
ಹಾಂ, ಓಕೆ ಓಕೆ, ಹಾಂ
ಸುಮ್ಮನೆ ಪಾರ್ಟಿಷನ್ಗೆ ಅಂತ ತೆಗೆದು ಹಾಕೊಂಡಿದ್ದೇವೆ ಅಷ್ಟೇ.
ಓಕೆ,
ಎಕರೆ ಒಂದ್ ಎಕರೆ ಫುಲ್ ಒಂದೇ ಲೆವೆಲ್ ಇದೆ.
ಹಾಂ ಹಾಂ, Okay sir, okay.
ಇದಕ್ಕೆ ನಾವು ಹಳ್ಳಗದ್ದೆ ಅಂತೀವಿ. ಅಂದ್ರೆ ಪ್ರತಿ ವರ್ಷ ಎರಡು ಬೆಳೆ ಬೆಳಿಬೋದು. Car ಭತ್ತ ನಮಗೆ 35 ಕ್ವಿಂಟಾಲ್ ವಿಸ್ತೀರ್ಣ
ಹ್ಞೂ ಹಾಂ,
ಸಿರಿ ಅಂತ
ಎಕ್ಸಾಕ್ಟ್ ಆಗಿ ಒಂದ್ ಎಕರೆ ಇದೆ.
ಓಕೆ, ಹಾಂ,
ಸಿರಿ ಇದು ಸಖತ್ ನೇಮ್ಗಳು ಕೊಟ್ಬಿಟ್ಟಿದ್ದಾರೆ ಈಗಂತೂ.
ಕಾರ್ ಭತ್ತ ಯಾವತ್ತೂ ಹೈನ್ ಭತ್ತಕ್ಕಿಂತ ಜಾಸ್ತಿ ಆಗುತ್ತೆ.
ಹೌದು ಸರ್, ಖಂಡಿತ. ಹಾಂ,
ಯಾಕೆಂದ್ರೆ ರೋಗ ರುಜಿನಗಳು ಕಮ್ಮಿ. ನಾವು 35 ಕ್ವಿಂಟಾಲ್ ಎಕ್ಸಾಕ್ಟ್ ಆಗಿ ಬೆಳೆದ್ವಿ.
ಬಿಸಿಲು ಚೆನ್ನಾಗಿರುತ್ತೆ
ಅಂದ್ರೆ ಹಳ್ಳಿ ಕಡೆ ಏನ್ ಹೇಳ್ತಾರೆ ಅಂದ್ರೆ ಇಳುವರಿ ಹೇಳಿದ್ರು ಅಂದ್ರೆ 50 ಮೂಟೆ ಆಗುತ್ತೆ, 40 ಮೂಟೆ ಅನ್ಬಿಟ್ಟು ಅದನ್ನೇ ಕ್ವಿಂಟಾಲ್ ಅನ್ಕೋತಾರೆ.
ಒಂದು ಎಕರೆಯಲ್ಲಿ. ಹಾಂ ಹಾಂ ಹಾಂ, ಹೌದು
ತಪ್ಪು ಕಾನ್ಸೆಪ್ಟ್ ಅದು. ಈಗ ನಮ್ದು 50 ಮೂಟೆ ಆಗಿತ್ತು.
ಹೌದು,
50 ಮೂಟೆ ಅಂದ್ರೆ 70 kg, 5 7 35, 35 ಕ್ವಿಂಟಾಲ್ ಆಯ್ತು.
ಹಾಂ, ಓಕೆ ಓಕೆ. ಯಾವುದು ಸರ್ ಭತ್ತ?
ಭತ್ತ ಅದು 839 ಅಂದ್ರೆ 836 ಅಂತ ಹೇಳ್ಬಿಟ್ಟು ದಪ್ಪ ಭತ್ತ ಅದು
837
ಹಾಂ, ಯಾವುದು 83?
837
ಓಕೆ
ಬಿಡು.
ಹೈಬ್ರಿಡ್ ಭತ್ತ.
ಓಕೆ. ಈ ಗದ್ದೆಗೆ ಏನಂತ ಕರಿತೀರಿ ಸರ್ ಇದು ಅಂತಲ್ಲ?
ಹಳ್ಳಗದ್ದೆ ಅಂತೀವಿ. ಯಾಕೆ ಹಳ್ಳಗದ್ದೆ ಅಂತೀವಿ
ಹಳ್ಗದ್ದೆ ಅಂತ.
ಯಾವ
ಅಂದ್ರೆ ಪ್ರತಿ ವರ್ಷನೂ ಎರಡು ಟೈಮು ಎರಡು ಭತ್ತಾನು ಇರೋ, ಅಂದ್ರೆ ಹೈನು ಕಾರು ಎರಡು ಬೆಳೆನೂ ಆಗುತ್ತೆ.
ಹಾಂ
ನೀರಿಗೆ ತಾಪತ್ರೆ ಇರೋದೇ ಇಲ್ಲ.
ಓಕೆ ಓಕೆ ಅಂದ್ರೆ ಒಂದ್ಸತಿ ನೀವು ನಾಟಿ ಮಾಡಿದ್ರೆ ಮುಗೀತು, ಇನ್ನ ನೀರ್ ನೋಡೋ ಅಗತ್ಯ ಇಲ್ಲ.
ಅಗತ್ಯವೇ
ಸೀಪೇಜ್ ವಾಟರ್ ಹಾಗೆ ಕಳಿಸ್ಬೇಕು, ಆ ತರ ಇರುತ್ತೆ.
ಸರ್, ಈಗ ಭತ್ತ ಅಂದ್ರೆ ಈಗ ಯಾವ ತರ ಬೆಳೆದ್ರೆ ಒಂಚೂರು ಹೇಳ್ಬೋದಾ? ಒಂದು ಒಂದು ಚುಟ್ಕಾಗಿ ಹೇಳ್ಬೋದಾ? 35 ಕ್ವಿಂಟಾಲ್ ಭತ್ತ ಅಂತೀರಿ.
35 ಕ್ವಿಂಟಾಲ್ ಸ್ಪೆಷಲ್ ಅಂತ ಹೇಳಿದ್ರೆ
ಸ್ಪೆಷಲ್ ಆಗಿ ಏನಾದ್ರು ಗೊಬ್ಬರ
ದನದ ಗೊಬ್ಬರ 3 ಟ್ರ್ಯಾಕ್ಟರ್ ದನದ ಗೊಬ್ಬರ ಹಾಕಿದ್ವಿ. ಅದೇ ನಮ್ಗೆ ಈ ಸತಿ ಚೆನ್ನಾಗಿ ಹೆಚ್ಚು ಕೊಟ್ಟಿಗೆ ಗೊಬ್ಬರ ಬಿದ್ದಿದ್ರಿಂದ ಚೆನ್ನಾಗಿ ಇಳುವರಿ ಬಂತು.
ಅಂದ್ರೆ ಹೆಚ್ಚಾಗಿ
ಮತ್ತೆ ಅದು ಬೇಸಿಗೆ ಬೆಳೆ ಆಗಿರೋದ್ರಿಂದ ಒಂದ್ ಸ್ವಲ್ಪ ಮಳೆಗಾಲ ಚೆನ್ನಾಗಿ ಕಮ್ಮಿ ಆಗಿತ್ತು, ಅದರಿಂದ ಚೆನ್ನಾಗಾಯ್ತು.
ಅಂದ್ರೆ ಸೇಮ್ ಎಲ್ಲಾರಂಗ ಮಾಮೂಲಿ ನಾಟಿ ಮಾಡಿದ್ರೆ ಮಧ್ಯದಲ್ಲಿ ಕಳೆ
ನಾಟಿನೂ ಅಷ್ಟೇ ಸರ್, ಸಿಂಗಲ್ ಪೈರು 6 ಕೆಜಿ ಭತ್ತಾನ ಹಾಕಿದ್ದು.
ಒಂಟಿ ಪೈರು.
ಹಾಗೆ ಹಾಕಿ ಮಾಮೂಲಿ ನಾಟಿ ಮಾಡಿದ್ರೆ ಪೈರನ್ನು ಆದಷ್ಟು ನಾಟಿನೂ ಕೂಡ ಕಡಿಮೆ ಮಾಡಿದ್ರೆ ಅದರಿಂದ ನಿಮ್ಗೆ ಒಂದು ನಾವೆಲ್ಲ ರೈತರುಗಳು ಒಂದು ತೆಂಡೆ ತೆಂಡೆನೆ ಮಾಡ್ಬೇಕು ಅಂದ್ರೆ ಅದು ತಪ್ಪು ಕಲ್ಪನೆ.
ನಾಟಿ ಮಾಡಿದ್ವಿ. ತಪ್ಪು, ತಪ್ಪು.
ಈಗ ಇಲ್ಲೇ ಉದಾಹರಣೆ ಇದೆ. ಮತ್ತೆ ಈಗಲೂ ನೋಡಿ ಐನ್ ಭತ್ತದಲ್ಲಿ ಅಷ್ಟೇ ಚೆನ್ನಾಗಿ ಕಾಣ್ತಾ ಇದೆ. ಈಗ ನಾವು ಹೋದ ವರ್ಷ ಕಾರ್ ಭತ್ತದವ್ರು ಹೇಳ್ತಾರೆ, ಈ ವರ್ಷನೂ ಕೂಡ ಅದೇ ರೇಂಜ್ ಅಲ್ಲಿ ಇಳುವರಿ ಬರೋ ಒಂದು ಇದಿದೆ.
25 ಕ್ವಿಂಟಾಲ್ ಬರ್ಬೋದು.
ಕಡಿಮೆ ಆಗ್ಬೋದು. ಬಟ್ ನಾ ಎಲ್ಲೇ ಹೇಳಿದ್ರು ಹಿಡಿದ್ರು ಕೂಡ ಯೂನಿಫಾರ್ಮಿಟಿ ಆಗಿದೆ. ಯಾವುದೇ ಭತ್ತ ಗದ್ದೆಗಳನ್ನ ನೋಡಿದ್ರು ಕೂಡ ಇವ್ರ ಫ್ಲಾಟ್ ಯೂನಿಫಾರ್ಮ್ ಆಗಿದೆ. ಖಂಡಿತ ಸರ್, ಯಾರ್ಯಾರ ರೈತರುಗಳು ಈಗ ಆಲ್ರೆಡಿ ನಿಮ್ಮ ಫೋನ್ ನಂಬರ್ ನಾವು ತಗೊಂಡಿದ್ವಿ, ನಿಮ್ಮ ತಮ್ಮವ್ರ ನಂಬರ್ ಕೊಟ್ಟಿದ್ದಾರೆ. ಏನಾರ ಯಾಕಂದ್ರೆ ಇವತ್ತು ಮಾಹಿತಿ ಕೊರತೆ ಇದೆ, ಜ್ಞಾನದ ಕೊರತೆ ಇದೆ. ಯಾರಿಗಾರ ಒಂದೇನಾರ ಅರಿವು ಮೂಡಿಸ್ಬೇಕು ಅಂದ್ರೆ ನಿಮ್ಗೆ ಕಾಲ್ ಮಾಡ್ತಾರೆ. ದಯವಿಟ್ಟು ನೀವು ಅದಕ್ಕೆ ಆನ್ಸರ್ ಮಾಡಿ ಅಂತ ಹೇಳ್ತಾ ಒಂದು ಧನ್ಯವಾದ ತಿಳಿಸ್ತೀನಿ. ನಮಸ್ತೆ sir.
Thank you, thank you, thank you.
ನಮಸ್ತೆ ಸರ್.